ಏ ಚೇರ್ ಹಾಕ ಎರಡು ಮೂರು. ಏ ಬರ್ರಿ, ಚೇರ್ ಹಾಕ್ರಿ. ಏ ಚೇರ್ ಹಾಕಿ ಇಲ್ಲಿ ನಾವು ಎರಡು ಮೂರು ಚೇರ್ ಹಾಕ್ರಿ, ಒಂದೇ ಹಾಕಿದ್ದೀರಾ? ಏ ಟೀ ಕೊಟ್ರಾ? Tea coffee biscuit. ಏ ಕೊಡ್ರಿ ಬೇಗ. ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಅನ್ನೋ ಇಲ್ಲಿ ಬರ್ರಿ ನೀವು. ಹ್ಞೂ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರಗಳು. ಹ್ಞೂ ಭಾಳ ದೊಡ್ಡ ದೊಡ್ಡ ಮಟ್ಟದಲ್ಲಿ ಬಂದ್ಬಿಟ್ಟಿದ್ದೀರಾ. ಯಾವಾಗಲೂ ಖುಷಿನೇ ನಾನು, ಯಾವಾಗಲೂ ಖುಷಿ. ಹಾಂ ಹೇಳಿ ಬಾಸು.
ಸರ್, ಈಗ ತಾವೆಲ್ಲ ಹೊರಗಡೆ ಹೋಗಿದ್ರಿ, ತಮ್ಮ ಇಲಾಖೆಯಲ್ಲಿ ಹಣ.
ಏ ನಡಿ ನಡಿ ಆಚೆ, ನಡಿ ಆಚೆ, ನಡಿ ಆಚೆ. ಏನಕ್ಕೆ ಮಾಧ್ಯಮದಲ್ಲಿ ನಡೀತಾ ಇದೆ ಪಾಪ ಎಲ್ಲ? ಯಾರು ಮಾತಾಡ್ಬೇಡಿ, ನಡೀರಿ ಆಚೆ ಕಡೆ.
ಬಿ ಆರ್ ಪಾಟೀಲ್ ಅವರು ಬಿ ಆರ್ ಪಾಟೀಲ್ ಅವರು ನೇರವಾಗಿ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ಆರೋಪ.
ಹಾಂ ಬಿ ಆರ್ ಪಾಟೀಲ್ ಅವರು ಹಿರಿಯವರಿದ್ದಾರೆ, ನನ್ನ ಭಾಳ ಆತ್ಮೀಯರವರು, most senior most senior leader ಇದ್ದಾರೆ ಅವರು. ಅವ್ರು ಯಾವ ಥರ ಹೇಳಿದ್ರು ಅಂತ ನನಗೂ ಅರ್ಥ ಆಗಿಲ್ಲ. ನಾನು ಮಾಧ್ಯಮದಲ್ಲಿ ನೋಡಿದೆ. ನಾನು ಎಲ್ಲ ತಮಗೆಲ್ಲ ಗೊತ್ತಿದ್ದಂಗೆ ಈ ಮನೆಗಳು ಏನು ನಾವು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಹದಿನಾಲ್ಕು ಲಕ್ಷದ ಐವತ್ತೆಂಟು ಸಾವಿರ ಮನೆಗಳು ಯು ಎಲ್ ಬಿ ಸ್ಕೀಮಲ್ಲಿ ಕೊಟ್ಟಿದ್ದರು. ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಹದಿನಾಲ್ಕು ಲಕ್ಷದ ಐವತ್ತೆಂಟು ಸಾವಿರ ಮನೆಗಳು ಕೊಟ್ಟಿದ್ದರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಅದಾದಮೇಲೆ ನಾಲ್ಕು ವರ್ಷ ಬಿ ಜೆ ಪಿ ಸರ್ಕಾರ ಬಂತು. ಅವರ ಅವಧಿಯಲ್ಲಿ ಐದು ಸಾವಿರದ ಐ ಐದು ಲಕ್ಷದ ಎಂಬತ್ತು ಸಾವಿರ ಮನೆಗಳು ಕೊಟ್ಟಿದ್ದರು. ಐದು ಸಾವಿರದ ಎಂಬತ್ತು ಮನೆ ಕೊಟ್ಟಿದ್ರು. ನಮ್ಮ ಸರ್ಕಾರ ಬಂದಾದಮೇಲೆ ಆನ್ ಗೋಯಿಂಗ್ ಮನೆಗಳು ಒಂಬತ್ತುವರೆ ಲಕ್ಷ ಆನ್ ಗೋಯಿಂಗ್ ಮನೆಗಳು ನಡೀತಾ ಇತ್ತು. ಇದು ಮನೆಗಳು ಕಟ್ಟಬೇಕಾದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ನಾವು ಕೊಡ್ತೀವಿ. ಅಂದರೆ ಅವರೇ ಕಟ್ಕೊಳ್ಳೋದು. ಅಂದರೆ ಒಂದು ಮೂರು ಹಂತದಲ್ಲಿ ಅವ್ರಿಗೆ ದುಡ್ಡು ಕೊಡ್ತೀವಿ. ಪಾಯಾಗಿ ಮೂವತ್ತು ಸಾವಿರ ಅಂತ, ಒಂದು ರೂಪ್ ಬಂದರೆ ಇನ್ನೊಂದು ಮೂವತ್ತು ಸಾವಿರ, ಹಂಗೆ ಮೂರು ಹಂತದಲ್ಲಿ ಮನೆ ಕೊಡ್ತೀವಿ. ಈ ನಾಲ್ಕು ವರ್ಷದಿಂದ ಮನೆ ಹೊಸ ಮನೆ ಟಾರ್ಗೆಟ್ ಕೊಟ್ಟಿಲ್ಲ. ಕಾರಣ ಅಂದರೆ ಮೊನ್ನೆನೂ ನಮ್ಮ ಸರ್ಕಾರ ಬಂದಾದಮೇಲೆ ಮನೆ ಮುಖ್ಯಮಂತ್ರಿಗಳು ಮೊನ್ನೆನೂ ಬಜೆಟಲ್ಲಿ ನನ್ನ ಮನೆ ಮುಖ್ಯಮಂತ್ರಿಗಳು ಒತ್ತಡ ಮಾಡಿದೆ, ಇಲ್ಲ ಸರ್ ಎಮ್ ಎಲ್ ಎಗಳದು ಭಾಳ ಒತ್ತಡ ಇದೆ, ಮನೆಗಳು ಹಿಂದಿನ ಸರ್ಕಾರದಲ್ಲಿ ತಾವೇ ಇರುವಾಗ ಹೈಯೆಸ್ಟ್ ಮನೆಗಳು ಕೊಟ್ಟಿದ್ದು, ಈ ಮನೆಗಳು ಇಲ್ಲ, ಮನೆಗಳು ಬೇಕಂತೇಳ್ಬಿಟ್ಟು ಮನೆ ಎಮ್ ಎಲ್ ಎಗಳು ಭಾಳ ಒತ್ತಡ ಆಗ್ತಾ ಇದ್ದಾರೆ ಅಂತ ಮೊನ್ನೆ ಮುಖ್ಯಮಂತ್ರಿಗೂ ಗಮನಕ್ಕೂ ತಂದೆ. ಮೊನ್ನೆ ಮುಖ್ಯಮಂತ್ರಿನೂ ಬಜೆಟ್ ರಿವ್ಯೂ ಮೀಟಿಂಗಲ್ಲಿ, ಆಮೇಲೆ ನಾವೆಲ್ಲ ಬಜೆಟ್ ರಿವ್ಯೂ ಮೀಟಿಂಗಲ್ಲಿ ಕೂತ್ಕೊಂಡು ಏನು ನಾವು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತಾಯಿದ್ದೀವಿ, ಅದಕ್ಕೆ ಮೂರುವರೆ ಲಕ್ಷ ರೂಪಾಯಿ ಮಾಡಬೇಕು ಅಂತ ನಾನು ಬೇಡಿಕೆನ ಇಟ್ಟೆ ಮನೆ ಮುಖ್ಯಮಂತ್ರಿಗೆ. ಏನಕ್ಕಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರದಲ್ಲಿ ಏನೂ ಆಗಲ್ಲ, ಮೂರುವರೆ ಲಕ್ಷ ಕೊಡಬೇಕು. ತಾವು ಪ್ರತಿ ವರ್ಷ ಏನು ನಾ ಮೂರು ಲಕ್ಷ ಟಾರ್ಗೆಟ್ ಕೊಡ್ತಾಯಿದ್ದೀರಾ, ಅದಕ್ಕೆ ಒಂದೂವರೆ ಲಕ್ಷ ಅರ್ಧ ಕೊಡಿ ಟಾರ್ಗೆಟ್, ಅಟ್ಲೀಸ್ಟ್ ಮೂರುವರೆ ಲಕ್ಷ ಮಾಡಿ ಅಂತ ಮನೆ ಮುಖ್ಯಮಂತ್ರಿಗೆ ಗಮನಕ್ಕೆ ತಂದಿದೆ. ಮನೆ ಮುಖ್ಯಮಂತ್ರಿನೂ ಒಪ್ಕೊಂಡಿದ್ರು. ಒಪ್ಕೊಂಡಾಮೇಲೆ ರಿವ್ಯೂ ಮೀಟಿಂಗ್ ಮಾಡುವಾಗ ಅವ್ರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು, ಇಲ್ಲ ಸರ್ ಆನ್ ಗೋಯಿಂಗ್ ಮನೆಗಳು ಕಂಪ್ಲೀಟ್ ಆಗಬೇಕಾಗಿದೆ, ಒಂಬತ್ತುವರೆ ಲಕ್ಷ ಮನೆಗಳು ಪೆಂಡಿಂಗ್ ಇದೆ. ಅದ್ರ ಜೊತೆಲಿ ಸ್ಲಮ್ ಬೋರ್ಡ್ ಮನೆ ತಮಗೆಲ್ಲ ಗೊತ್ತಿದ್ದಂಗೆ ಹಿಂದಿನ ಸರ್ಕಾರದಲ್ಲೇ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಇರುವಾಗ ಎರಡು ಲ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿ ಜೆ ಪಿ ಸರ್ಕಾರ ಬಂತು, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ, ಪೆಂಡಿಂಗ್ ಇತ್ತು. ಅದೇ ಥರ Rajiv Gandhi A H P scheme ಅಂತ ನಲ್ವತ್ತ ಏಳು ಸಾವಿರದ ಎಂಟುನೂರ ಅರವತ್ತು ಮನೆಗಳು, ಅದು ಸೇಮ್ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಮನೆಗಳು ಕಂಪ್ಲೀಟ್ ಆಗಿರಲಿಲ್ಲ. ನಮ್ಮ ಸರ್ಕಾರ ಬಂದಾದಮೇಲೆ, ನಾನು ಮಂತ್ರಿ ಆದಮೇಲೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ, sir Rajiv Gandhi A H P ಸ್ಕೀಮಲ್ಲಿ ಮತ್ತು ಸ್ಲಮ್ ಬೋರ್ಡಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿರೋದು. ಈ ಬಡವ್ರು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ. ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಏಳುವರೆ ಲಕ್ಷದಲ್ಲಿ ಕೇಂದ್ರ ಸರ್ಕಾರ ಅವರು ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾರೆ. ಅದು eighteen percent G S T ಹಾಕಿ ಒಂದು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ವಾಪಸ್ ತೊಗೊಳ್ತಾರೆ. ಅಂದರೆ ಒಂದೂವರೆ ಲಕ್ಷ ಕೊಡ್ತಾವ್ರೆ, ಜಿ ಎಸ್ ಟಿ ಹಾಕ್ಬಿಟ್ಟು ಬಡವ್ರ ಮನೆಗೆ ಒಂದು ಲಕ್ಷದ ಮೂವತ್ತೆರಡು ಸಾವಿರ ವಾಪಸ್ ತೊಗೊಳ್ತಾರೆ. ನಾನು ಭಾಳ ಸತಿ ಅಸೆಂಬ್ಲಿಯಲ್ಲಿ ಬಿ ಜೆ ಪಿ ಸ್ನೇಹಿತರಿಗೆ ಹೇಳಿದ್ದೀನಿ, ಕೇಂದ್ರದಲ್ಲಿ ನಿಮ್ಮದೇ ಸರ್ಕಾರ ಇದೆ, ನೀವೇ ನಿಮ್ಮ ಸರ್ಕಾರ ಇಟ್ಕೊಂಡು ನೀವು ಈ ಜಿ ಎಸ್ ಟಿ ಬಡವ್ರ ಮನೆಗೆ ಹಾಕೋದು ಬೇಡ, ದಯಮಾಡಿ ಹೇಳಿ ಜಿ ಎಸ್ ಟಿ ಹಾಕೋದು ಬೇಡ ಅಂತ ಭಾಳ ಸತಿ ನಾನೇ ಕೇಳ್ಕೊಂಡಿದ್ದೀನಿ ಮಾನ್ಯ ಬಿ ಜೆ ಪಿ ಸ್ನೇಹಿತರಿಗೆ. ಹಾಗಾಗಿ ಏಳುವರೆ ಲಕ್ಷದಲ್ಲಿ ಏಳುವರೆ ಲಕ್ಷಕ್ಕೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಲ್ ಕೊಡ್ತಾರೆ, ಎಸ್ ಸಿ ಎಸ್ ಟಿ ಇದ್ದರೆ ಎರಡು ಲಕ್ಷ ಕೊಡ್ತಾರೆ. ಅವರೇಜ್ ತೊಗೊಂಡ್ರೆ ನಾವು ಒಂದೂವರೆ ಲಕ್ಷ ಹಾಕ್ಕೊಳ್ಳಿ, ಒಂದೂವರೆ ಲಕ್ಷ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಒಂದೂವರೆ ಲಕ್ಷ. ಏಳುವರೆ ಲಕ್ಷದಲ್ಲಿ ಒಂದೂವರೆ ಮೂರು ಲಕ್ಷ ಹೋದರೆ ಎಷ್ಟು ಉಳಿತದೆ? ನಾಲ್ಕೂವರೆ ಲಕ್ಷ. ಬೆನಿಫಿಷರಿ ಎಲ್ಲಿಂದ ಕೊಡೋಕ್ಕೆ ಸಾಧ್ಯ? ಟೋಟಲ್ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು ಸ್ಲಮ್ ಬೋರ್ಡ್ಗೆ ಏಳು ಸಾವಿರದ ನಾನ್ನೂರು ಕೋಟಿ, ಒಟ್ಟಾಗಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆಗೆ ಬೆನಿಫಿಷರಿ ಪೇಮೆಂಟ್ ಕೊಡಬೇಕಾಗಿದ್ದು ಏಳು ಸಾವಿರದ ನಾನ್ನೂರು ಕೋಟಿ. ಅದೇ ಥರ ರಾಜೀವ್ ಗಾಂಧಿದ್ದು ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆಗಳದ್ದು ಎರಡು ಸಾವಿರದ ನೂರು ಕೋಟಿ, ಏನೇ ಒಟ್ಟಾಗಿ ಒಂಬತ್ತುವರೆ ಸಾವಿರ ಕೋಟಿ ನಮ್ಮ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು. ಬೆನಿಫಿಷರಿ ಪೇಮೆಂಟ್ ಬಂದಿರೋದು ಎಷ್ಟು? ಎಂಟು ವರ್ಷದಲ್ಲಿ ಬರೇ ಮುನ್ನೂರ ಹತ್ತು ಕೋಟಿ ಬಂದಿತ್ತು. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಹದಿನೈದು ಸಾವಿರ ಕೊಟ್ಟವ್ರೆ. ಏನಕ್ಕಂದರೆ ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ. ನನ್ನ ಗಮನಕ್ಕೆ ಬಂದಾದಮೇಲೆ, ನಾನು ಮಂತ್ರಿ ಆದಮೇಲೆ ನಾನು ಹೆಂಗಪ್ಪ ಮನೆ ಮುಖ್ಯಮಂತ್ರಿಗಳಿಗೆ ಹೋಗಿ ಹೇಳೋದಿದು? ಏನಕ್ಕಂದರೆ ಒಂಬತ್ತುವರೆ ಸಾವಿರ ಕೋಟಿ ದೊಡ್ಡ ದುಡ್ಡು ಆಗ್ತದೆ. ಈ ಐದು ಗ್ಯಾರಂಟಿಗಳು ತಮಗೆಲ್ಲ ಗೊತ್ತಿದ್ದಂಗೆ ಒಂಬತ್ತು ಅರವತ್ತು ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಪ್ರತಿ ವರ್ಷಕ್ಕೆ ಆಗ್ತದೆ. ಅದ್ರಲ್ಲಿ ಹೆಂಗಪ್ಪ ಹೋಗಿ ಕೇಳೋದಂತ ಹೇಳ್ಬಿಟ್ಟು ಬೇರೆ ಮನೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು. ಸರ್, ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು, ಅದಾದಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ.
ಬಡವ್ರು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ ಸರ್, ಜನ ಬೀದಿಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಮೊನ್ನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಮೊನ್ನೆ ಮುಖ್ಯಮಂತ್ರಿಗಳು ನಾಲ್ಕೈದು ರಿವ್ಯೂ ಮೀಟಿಂಗ್ ಮಾಡಿ ನೀನು ಹೇಳ್ತಾರ ಸತ್ಯ ಹಾಕೋಣ ಅಂತ ಹೇಳ್ಬಿಟ್ಟು ಮೊನ್ನೆ ಮುಖ್ಯಮಂತ್ರಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಸೂಚನೆ ಕೊಟ್ಟು, ಹೌದು ಬಡವ್ರ ಕಷ್ಟದಲ್ಲಿದೆ, ಅವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಈ ನಾವೇ ದುಡ್ಡು ಕೊಡುವ ಮನೆಗಳು ಕಂಪ್ಲೀಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ್ದಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ನಾವು ಮಾರ್ಚಲ್ಲಿ ಕೊಟ್ವಿ ಹೋದ ವರ್ಷ. ಈ ವರ್ಷದಲ್ಲೂ ನಲ್ವತ್ತೆರಡು ಸಾವಿರ ಮನೆಗಳು ಕೊಡಬೇಕಾಗಿತ್ತು. ನಾನು ನಮ್ಮ ಸಾಧನಾ ಸಮಾವೇಶ ಮಾಡಿದ ಕಾರಣಕ್ಕೆ ಹೋದ ತಿಂಗಳು ಇಪ್ಪತ್ತನೇ ಇಪ್ಪತ್ತೈದನೇ ತಾರೀಕಿಗೆ ನಾವು ಹುಬ್ಳಿದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ದೊಡ್ಡದಲ್ಲಿ ಮಾಡಿ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆ ಕೊಡಬೇಕಂತ ತೀರ್ಮಾನ ಮಾಡಿದ್ವಿ. ಆ ಸಾಧನಾ ಸಮಾವೇಶ ಮಾಡಿದ ಕಾರಣಕ್ಕೆ ಮುಂದಾಕಿದ್ವಿ. ಬರೋ ತಿಂಗಳಲ್ಲಿ ಇನ್ನೂ ನಲ್ವತ್ತೆರಡು ಸಾವಿರ ಮನೆಗಳು ಕೊಡ್ತೀವಿ. ಆ ಕಾರಣಕ್ಕೆ ಆನ್ ಗೋಯಿಂಗ್ ಮನೆಗಳು ಕೆಲಸ ನಡೀತಾ ಇದೆ. ಮನೆ ಮುಖ್ಯಮಂತ್ರಿಗಳು ಇದು ಕಂಪ್ಲೀಟ್ ಮಾಡಿ ಈ ವರ್ಷ, ಬರೋ ವರ್ಷದಲ್ಲಿ ನೀನು ಹೇಳ್ದಂಗೆ ಮೂರುವರೆ ಲಕ್ಷ ಮಾಡಿ ಟಾರ್ಗೆಟ್ ಕೊಡುವ ಅಂತ ಹೇಳಿದರು. ಆ ಕಾರಣಕ್ಕೆ ಹೊಸ ಟಾರ್ಗೆಟ್ ಯಾವುದಿಲ್ಲ. ಏನಿವತ್ತು ನಮ್ಮ ಬಿ ಆರ್ ಪಾಟೀಲ್ ಅವ್ರು ನನ್ನ ಆರೋಪ ಮಾಡಿದ್ದಾರೆ, ಅವ್ರು ನೇರವಾಗಿ ನನ್ನ ಮೇಲೆ ಏನು ಆರೋಪ ಮಾಡಿಲ್ಲ. ಮಿನಿಸ್ಟರ್ ದುಡ್ಡು ತೊಗೊಂಡೋದಾರೆ, ದುಡ್ಡು ತೊಗೊಂಡು ಮನೆಗಳು ಕೊಡ್ತಾ ಇದ್ದಾರೆ ಅಂತ ಎಲ್ಲೋ ಅವ್ರು ಹೇಳಿಲ್ಲ. ಎಲ್ಲೋ ನಾನು ಪತ್ರ ಕೊಟ್ಟಿದ್ದೆ, ನಾನು ಪತ್ರ ಕೊಟ್ಟಿದ್ದು ಪತ್ರಕ್ಕೆ ಮನೆಗಳು ಕೊಟ್ಟಿಲ್ಲ, ಯಾರೋ ಪಂಚಾಯತ್ ಮೆಂಬರ್ ತೊಗೊಂಡು ಬಂದು ಮನೆಗಳು ತೊಗೊಂಡೋಗಿದ್ದಾನೆ ಅಂತಾರೆ. ಹೌದ್ ತಾನೆ? ಈಗ ಯಾರು ಇರ್ ಬಿ ಆರ್ ಪಾಟೀಲ್ ಅವರೇ ಟೋಟಲ್ ಒಟ್ಟಾಗಿ ಎರಡು ಸಾವಿರದ ಚಿಲ್ಲರೆ ಮನೆಗಳು ಬಿ ಆರ್ ಪಾಟೀಲ್ ಅವ್ರು ಕೇಳಿದ್ದಾರೆ. ಎರಡು ಸಾವಿರದ ಇಲ್ಲೇ ಇದೆ ಪತ್ರ ಅವ್ರದ್ದೆಲ್ಲ ತೆಗ್ದಿದ್ದೀನಿ ನಾನು. ಎರಡು ಸಾವಿರ ಮನೆಗಳು ಕೇಳಿದ್ದಾರೆ. ನಾವೇನು ಮಾಡ್ತೀವಿ, ಕ್ಯಾನ್ಸಲರ್ನ ಕ್ಯಾಶ್ ಕ್ಯಾನ್ಸಲೇಷನ್ ಆಗ್ತದೆ ಮನೆಗಳು. ಆ ಮನೆಗಳು ಕ್ಯಾನ್ಸಲೇಷನ್ ಆದರೆ ಏನಾಗ್ತೀವಿ, ಹಂತ ಅಂತ ಯಾರ್ಯಾರು ಡಿಮ್ಯಾಂಡ್ ಕೇಳಿರ್ತಾರೆ ಅವ್ರಿಗೆ ಆ ಮನೆ. ಈಗ ಅವ್ರಿಗೆ ಏನು ಮಾಡಿದ್ವಿ, ಎಲ್ಲ ಒಂದೊಂದು ಪಂಚಾಯತ್ಗೆ ಒಂಬೈನೂರ ಐವತ್ತು ಮನೆ ಕೊಟ್ಟಿದ್ವಿ. ಸಪ್ರೇಟ್ ಸಪ್ರೇಟ್ ಪಂಚಾಯತಿಗೆ, ಸಪ್ರೇಟ್ ಸಪ್ರೇಟ್ ಪಂಚಾಯತಿಗೆ ಅವ್ರು ಒಂಬೈನೂರ ಐವತ್ತು ಎರಡು ಸಾವಿರ ಚಿಲ್ಲರೆ ಕೇಳಿದವರು. ಭಾಳಷ್ಟು ಬೇಡಿಕೆ ಇದೆ. ಎಮ್ ಎಲ್ ಎಗಳದ್ದು ಎಲ್ಲ ಪತ್ರ ಇಲ್ಲಿ ಇಟ್ಟಿದ್ದೀನಿ ನಾನು. ಎಮ್ ಎಲ್ ಎಗಳು ಪತ್ರ ಇಲ್ಲರಿ ಅದು ಇಲ್ಲ ಇದಿಲ್ಲ ನೋಡಿ. ಎಮ್ ಎಲ್ ಎಗಳು ಟೋಟಲ್ ಮನೆಗಳು ಬೇಕಂತ ಎಲ್ಲ ಆಲ್ಮೋಸ್ಟ್ ಎಲ್ಲ ಎಮ್ ಎಲ್ ಎಗಳು, ಬಿ ಜೆ ಪಿ ಅವರಿರಲಿ, ಜೆ ಡಿ ಎಸ್ ಅವರಿರಲಿ, ಕಾಂಗ್ರೆಸ್ ಅವರಿರಲಿ, ಎಲ್ಲ ಪತ್ರ ಬರೆದಿದ್ದಾರೆ, ನಮ್ಮ ಮನೆಗಳು ಬೇಕು, ಮನೆಗಳು ಬೇಕು, ಮನೆಗಳು ಬೇಕು. ನಾವೇನು ಮಾಡ್ತೀವಿ ನೋಡಿ, ಈಗಲೂ Venkatesh Pavagada M L A ಬಂದಿದ್ರು ಇವತ್ತು, ತಾವು ಬರುವಾಗ ಇದ್ರು ನೋಡಿ, ಪಾವಗಡ ಎಮ್ ಎಲ್ ಎ ಬಂದಿದ್ರು. ಬಂದು ಅವರು ನನ್ನ ಪಂಚಾಯತಿಗೆ ಒಂದು ಐನೂರು ಮನೆ ಬೇಕಣ್ಣ ಅಂತ ಮ ಕೇಳಿದ್ರು. ಈಗ ಜಸ್ಟ್ ಒಂದು ಹದಿನೈದು ನಿಮಿಷ ಹಿಂದೆ. ನಾನೇನು ಮಾಡಿದ್ದೀನಿ, ನಾನು refer to M D Rajiv ಗಾಂಧಿಗೆ ಕನ್ಸಿಡರ್ ಮಾಡಿ ಇದು ಅಂತ ಪತ್ರನ ಬರೆದು ಎಲ್ಲ ಪತ್ರಕ್ಕೆ ಏನು ಮಾಡ್ತೀನಿ ನಾನು ಎಮ್ ಡಿಗೆ ಮಾಡ್ತೀನಿ. ಏನಕ್ಕೆ ಮನೆ ಇಲ್ಲ, ಟಾರ್ಗೆಟ್ ಇದ್ರೆ ತಾನೇ ನಾನು ಕೊಡೋದು. ಕ್ಯಾನ್ಸಲೇಷನ್ ಆಗ್ತದೆ. ಕ್ಯಾನ್ಸಲೇಷನ್ ಆದರೆ ಏನು ಮಾಡ್ತೀವಿ, ಹಂತ ಹಂತ ನಾವು ಕೊಡ್ತೀವಿ. ಈಗ ನೋಡಿ ಸದ್ಯದಲ್ಲಿ ನಾನು ಬಂದಾದಮೇಲೆ ಈಗ ನೋಡಿ ರಾಮನಗರ ಜಿಲ್ಲೆಗೆ ಕ್ಯಾನ್ಸಲೇಷನ್ ಆಗಿದೆ. ಅಲ್ಲಿ ಚನ್ನಪಟ್ಟಣಗೆ ಐದು ಸಾವಿರ ಮನೆಗಳು ಕೊಟ್ಟಿದ್ದೀನಿ. ಎಷ್ಟು ಈಗ ಐದು ಸಾವಿರ ಮನೆಗಳು ಅಲ್ಲೂ ದುಡ್ಡು ತೊಗೊಂಡು ತಾನೇ ಕೊಡಬೇಕು. ಅಲ್ಲಿ ಕೇಳ್ಕೊಂಡು ಬಂದಿಲ್ಲ. ಯೋಗೇಶ್ ಅವರು ಇದ್ದಾರೆ, ಎಂ ಪಿ ಮಾಜಿ ಸ ಎಂ ಪಿ ಇದ್ದಾರೆ, ಸುರೇಶ್ ಅವರು ಅವರಿದ್ದಾರೆ. ಅಲ್ಲಿ ಐದು ಸಾವಿರ ಮನೆಗಳು ಕೊಟ್ಟಿದ್ದೀನಿ. ರಾಮನಗರ್ಗೆ ಮೂರು ಸಾವಿರ ಮನೆಗಳು ಕೊಟ್ಟಿದ್ದೀನಿ. ಏನಕ್ಕೆ ರಾಮನಗರ್ಗೆ ಏನಕ್ಕೆ ಹೆಚ್ಚು ಮನೆ ಕೊಟ್ಟೆ ರಾಮನಗರ ಚನ್ನಪಟ್ಟಣ ಅಂದರೆ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಇರುವಾಗ. ಏನಕ್ಕೆ ಕುಮಾರಸ್ವಾಮಿ ಅಲ್ಲಿಂದನೇ ರಾಮನಗರಿಂದ ಗೆದ್ದು ಮುಖ್ಯಮಂತ್ರಿ ಆಗಿದ್ದು. ಆವಾಗ ನಾನು ಮಂತ್ರಿ ಆದಮೇಲೆ ಮಾನ್ಯ ಸುರೇಶ್ ಅವರು ಎಂ ಪಿ ಅವರು ತಮಗೆಲ್ಲ ಗೊತ್ತಿದೆ, ಅವರು ಒಂಥರ ಪಂಚಾಯತ್ ಮೆಂಬರ್ ಕೆಲಸ ಮಾಡ್ದಂಗೆ ಮಾಡ್ತಾರೆ. ಯಾರು ಮಾನ್ಯ ಸುರೇಶ್ ಅವರು ಈಗ ಸೋತಾದ್ಮೇಲೂ ಅದೇ ಥರ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಬಂದು ನಾನು ಭಾಳ ಸತಿ ಕೇಳ್ಕೊಂಡ್ರು, ಸರ್ ಕುಮಾರಸ್ವಾಮಿನೇ ಎಮ್ ಎಲ್ ಎ ಆಗಿದ್ದರು, ಒಂದು ಮನೆಯೂ ಕೊಟ್ಟಿಲ್ಲ, ಅವ್ರು ಮುಖ್ಯಮಂತ್ರಿ ಇರುವಾಗ ಒಂದು ಮನೆ ಕೊಟ್ಟಿಲ್ಲ ಅಂತ.
ನಾನು ಅದಕ್ಕಿಂತ ಮುಂಚೆ ಹೇಳಿದೆ, ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ದರು. ರಾಮನಗರ ಜಿಲ್ಲೆಗೆ ಎಷ್ಟು ಮನೆಗಳು ಕೊಟ್ಟಿದ್ದಾರೆ? ಬರೇ ಆರುನೂರ ತೊಂಬತ್ತು ಮನೆ ಕೊಟ್ಟಿರೋದು. ಹಾಗಾಗಿ ನಂತರ ಕೇಳಿದ್ರು ಯಾವ್ದು ಕ್ಯಾನ್ಸಲೇಷನ್ ಆಗಿದೆ, ಆ ಥರ ಎಲ್ಲರಿಗೂ ನಾವು ಕೊಡ್ಕೊಂಡು ಬರ್ತಾಯಿದ್ವಿ ನಾವು. ಆಮೇಲೆ ನನಗೆ ಆ ಥರ ದರಿದ್ರ ಬಂದಿಲ್ಲ. ನನಗೆ ಈ ಮನೆಗಳು ಬಡವರಲ್ಲಿ ಕೊಡೋದೇ ಒಂದು ಲಕ್ಷ ಇಪ್ಪತ್ತು ಸಾವಿರ, ಅದೆಲ್ಲ ಅರ್ಥ ದುಡ್ಡು ತೊಗೊಂಡು ನಾವು ಮನೆಗಳು ಕೊಡ್ದ. ಆಮೇಲೆ ನಾವು ದುಡ್ಡು ತೊಗೊಂಡು ಮನೆಗಳು ತೊ ಕೊಟ್ಟರು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ತದ? ಹುಳ ಬೀಸಾಯ್ತಾರೆ ಬಡವ್ರಿಗೆ ಒಂದು ಐದು ಹತ್ತು ಸಾವಿರ ತೊಗೊಳೋದಾ ಇದು? ಆಮೇಲೆ ನಾವು ಟಾರ್ಗೆಟ್ ಇದ್ದರೆ ನಾನು ಟಾರ್ಗೆಟ್ ಕೊಡಬೇಕು. ಆಮೇಲೆ ಎಲ್ಲ ಇದು ಒಂದೇ ಇಲ್ಲ, ಎಲ್ಲ ಎಮ್ ಎಲ್ ಎಗಳಿಗೆ ಎಲ್ಲ ಎಮ್ ಎಲ್ ಎ ರಾಶಿನೇ ಇದೆ, ಎಮ್ ಎಲ್ ಎಗಳು ಲೆಟ್ರದು ರಾಶಿನೇ ಇದೆ. ಯಾರ್ಯಾರು ಕೇಳಿದಾರೆ ಅಂತ ಹೇಳಿ ನಿಮ್ಗೆ ಮಾಹಿತಿ ಕೊಡ್ತೀನಿ ನಾನು. ಎಲ್ಲ ಎಮ್ ಎಲ್ ಎಗಳು B J P, J D S, Congress ಅವ್ರ ಮನೇನಿಲ್ಲ. ನಾನು ಕ್ಯಾನ್ಸಲೇಷನ್ ನನಗೆ ಯಾರ್ಯಾರು ಇದ್ದಾರೆ ಹಂತ ಅಂತ ನಾವು ಕೊಟ್ಕೊಂಡು ಬರ್ತಾ ಇದ್ದೀವಿ ಅಲ್ಲಿ. ಆಮೇಲೆ ಮನೆಯಲ್ಲಿ ಬಡವ್ರಿಗೆ ದುಡ್ಡು ತೊಗೊಂಡು ಮನೆಗಳು ಕೊಡೋದಾ? ಎಲ್ಲನ ಉಂಟದು, ಎಲ್ಲನ ಉಂಟದು. ಆ ಥರ ಇದ್ದರೆ ಅವ್ರು ಯಾರು ಬಿ ಆರ್ ಪಾಟೀಲ್ ಅವ್ರು ಹೇಳಿ, ಯಾರು ತೊಗೊಂಡಿದ್ದಾರೆ, ಯಾರು ಇಂಥವ್ರು ತೊಗೊಂಡಿದ್ದಾರೆ, ಅವ್ರ ಮೇಲೆ ಕ್ರಮ ತಗೊಳ್ಳೋ ನಾವು ಬಿಡೋಕ್ಕಾಗಲ್ಲ. ಬಡವ್ರ ಪಾಪ ಒಂದು ಕೊಡೋದೇ ಒಂದು ಲಕ್ಷ ಇಪ್ಪತ್ತು ಸಾವಿರ, ಅದ್ರಲ್ಲಿ ನೀವು ಐ ಐದು ಹತ್ತು ಸಾವಿರ ರೂಪಾಯಿ ನೀವು ತೊಗೊಳಕ್ಕೆ ಸಾಧ್ಯನಾ ಅದು? ಆಮೇಲೆ ಅವ್ರಿಗೆ ಒಳ್ಳೇದಾಗ್ತದ ಬಡವ್ರು ತಾವು ತೊಗೊಂಡ್ರೆ. ಅದು ಒಂದು ಮನೆ ಕಟ್ಬೇಕಾದ್ರೆ ತಮಗೆಲ್ಲ ಗೊತ್ತಿದ್ದಂಗೆ ಕನಿಷ್ಠ ಐದು ಲಕ್ಷ ಬೇಕು. ಒಂದು ಲಕ್ಷ ಇಪ್ಪತ್ತು ಸಾವಿರ ಮನೆ ಆಗಲ್ಲ. ಏನೋ ಒಂದು ಸರ್ಕಾರ ವತಿಯಿಂದ ಕೊಡ್ತಾರಂತ ಅವ್ರ ನಂಬಿಕೆ ಮೇಲೆ ಪಾಪ ತೊಗೊಳ್ತವ್ರೆ, ಏನೋ ಒಂದು ಕೊಡ್ತಾ ಇದೀವಿ. ಅದಲ್ಲಿ ದುಡ್ಡು ತೊಗೊಳ್ಳೋದು ಕೊಡೋದು ಪ್ರಶ್ನೆನೇ ಬರಲ್ಲ.
ಆದ್ರೆ ಪಂಚಾಯತಿಯಲ್ಲಿ
ಬೇರೆ ಪಕ್ಷದ
ಸರ್, ಅವ್ರು ಹೇಳ್ತಿರೋದು ಸರ್, ಅವ್ರು
ಮೆಂಬರ್ಗಳು ಹಣ ಪಡಿತಾರೆ ಸರ್.
ಈಗ
ಪಂಚಾಯತಿಯಲ್ಲಿ ಮೆಂಬರ್ಗಳು
ಹೇಳ್ತಿರೋದು
ಯಾರು ಪಡಿತಾ ನನಗಂತೂ ಮಾಹಿತಿ ಇದುವರೆಗೂ ಬಂದು ಕೇಳಿ ಒಂದು ನಿಮಿಷ.
ಹಣ ಪಡಿತಾರೆ, ಎಲ್ಲ ಪ್ರತಿ ಪಂಚಾಯತಿಯಲ್ಲಿ ಪಡಿತಾರೆ.
ಈಗ ನಾವು ಪಂಚಾಯತಿ ಸೆಲೆಕ್ಷನ್ ಮಾಡೋದು, ಇದು ಎಮ್ ಎಲ್ ಎನೂ ಸೆಲೆಕ್ಷನ್ ಮಾಡಲ್ಲ ಮನೆಗಳು, ಇದು ಪಂಚಾಯತಿಯಿಂದ ಸೆಲೆಕ್ಷನ್ ಮಾಡೋದು. ಈಗ ಪಂಚಾಯತ್ ಮೆಂಬರ್ ತಗೊಂಡು ಯಾರು ತೊಗೊಂಡಿದ್ದಾರೆ ಅಂತ ಹೇಳ್ಬೇಕು ತಾನೆ. ಈಗ ಆರೋಪ ಆರೋಪ ಮಾಡಿ ಏನು ಅಂದಿದ್ದಾರೆ?
ಅಲ್ಲ, ತಮ್ಮ ಗಮನಕ್ಕೆ ತಂದಿದ್ದಾರಂತಲ್ಲ ಸರ್.
ನಾನು ಆ ಆಡಿಯೋನ ನೋಡಿದೆ, ನಾನು ನಮ್ಮ ಪಿ ಎಸ್ ಮಾತಾಡಿದ್ದಾರೆ, ಪಿ ಆರ್ ಏನು ಅಂದಿದ್ದಾರೆ? ಏ ಸರ್ಫರಾಜ್ ಅವರೇ, ನಾನು ಕೊಟ್ಟಿದ್ದು ಪತ್ರನ ಮನೆಗಳು ಕೊಟ್ಟಿಲ್ಲ, ಇನ್ನೊಂದು ಪಂಚಾಯತಿಗೆ ಮನೆ ಪತ್ರ ಕೊಟ್ಟಿದ್ದೆ, ಅವ್ರ ಮನೆ ಕೊಟ್ಟಿದ್ದಾರೆ, ಅದು ಏನು ನಡೀತಾ ಇದ್ದೆ ಅಂತ ಹೇಳ್ತಾರೆ. ಯಾರು ತೊಗೊಂಡಿದ್ದಾರೆ ಗೊತ್ತಾಗ್ಬೇಕು ತಾನೆ. ಈಗ ನಮ್ಮ ಆಫೀಸಲ್ಲಿ ತೊಗೊಂಡಿದ್ದಾರಾ, ನಾನು ತೊಗೊಂಡಿದ್ದೀನಾ, ಯಾರು ತೊಗೊಂಡಿದ್ದಾರೆ?
ಆ ಗ್ರಾಮ ಸರ್, ಆ ಗ್ರಾಮ ಪಂಚಾಯತ್ ಆ ಗ್ರಾಮ
ಈಗ ಪಂಚಾಯತ್
ಜಮೀರ್ ಸರ್,
ಪಂಚಾಯತಿ ಮೇಲೆ ಯಾರ ಮೇಲೆ ಅಲಿಗೇಷನ್ ಮಾಡ್ತಿದಾರಲ್ಲ, ಅವ್ರ ಜೊತೆ ನೀವು ಮಾತಾಡಿದೀರಾ? ಈಗ ಬಿ ಆರ್ ಪಾಟೀಲ್ರು ಗ್ರಾಮ ಪಂಚಾಯತಿ ಸದಸ್ಯರು.
ಇಲ್ಲ, ನಾನು ಈಗ ಬಿ ಆರ್ ಈಗ ಯಾರು ಯಾರ ಕ್ಷೇತ್ರ ಅದು? ಬಿ ಆರ್ ಪಾಟೀಲ್ ಅವರ ಕ್ಷೇತ್ರ. ಈಗ ಆರೋಪ ಮಾಡಿರೋದು ಯಾರು? ಬಿ ಆರ್ ಪಾಟೀಲೇ ಮಾಡಿ, ಅವ್ರು ತಾನೇ ಹೇಳ್ಬೇಕು. ಇಂದ ಪ
ಅಲ್ಲ, ನಿಮ್ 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 ಗಮನಕ್ಕೆ ತಂದಿದ್ದಾರೆ
ಸರ್ ಈಗ
ಸರ್, ಈಗ
ನನ್ನ ಗಮನಕ್ಕೆ
ತಂದಿದ್ದಾರೆ
ನಿಮ್ಮ ಇಲಾಖೆಯಲ್ಲಿ ಯಾವುದೇ
ಸರ್
sir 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 sir
ಭ್ರಷ್ಟಾಚಾರ ನಡೆದಿಲ್ವಾ ಸರ್? ಹಂಗಾರೆ ನಿಮ್ಮ ಇಲಾಖೆಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ವಾ ಹಂಗಾರೆ?
sir ಹೇಳ್ತಾ ಇಲ್ವಾ ನಾನು? ಒಂದೇ ಅಥವಾ ಒಂದೇ ಮಾತು ಹೇಳ್ತೀನಿ ನಾನು. ಈ ಮನೆಗಳು ಒಂದು ನಿಮಿಷ, ಈ ಮನೆಗಳು ವಿಚಾರದಲ್ಲಿ ಯಾರನ್ನ ದುಡ್ಡು ತಗೊಂಡ್ರೆ ಅವ್ರ ಮಕ್ಕಳು ಹುಳ ಬಿದ್ದು ಸಾಯ್ತಾರೆ.
ಅಲ್ಲ, ನಡೆದಿದೆಯಾ ನಡೆದಿಲ್ಲ ಹೇಳಿ ಸರ್.
ಅದಕ್ಕಿಂತ ಹೆಚ್ಚಿನ ಬೇಕು.
ಸರ್ ಇನ್ನೊಂದು
sir B R
ಹಾಂ,
ಸರ್, ಬೇರೆ ಪಕ್ಷದ ಶಾಸಕರು ಆರೋಪ ಮಾಡೋದು, ನಿಮ್ಮ ಮೇಲೆ ಚಾರ್ಜ್ ಶೀಟ್ ಹಾಕೋದು, ಅದು ನೀವು ರಾಜಕೀಯ ಕಾರಣಗಳಿಗೋಸ್ಕರ ಅಂತ ಹೇಳ್ಬೋದು. ಬಟ್ ನಿಮ್ಮದೇ ಶಾಸಕರು, ನಿಮ್ಮ ಪಕ್ಷದ ಶಾಸಕರು ನಿಮ್ಮ ಒಂದು ಇಲಾಖೆ ಮೇಲೆ ಆರೋಪ ಮಾಡ್ತಾರೆ ಅಂದ್ರೆ ಅಂದ್ರೆ ನಿಜವಾಗಿ ಏನ್ ಏನಿರ್ಬೋದು ಅಲ್ಲ, ಇಲಾಖೆ ಮೇಲೆ
ಅವ್ರು ಇಲ್ಲ, ಯಾರ ಅವ್ರು ಮಿನಿಸ್ಟ್ರ್ ಮೇಲೆ ಹೇಳಿದಾರಾ? ಇಲ್ಲ, ಒಂದು ನಿಮಿಷ, ಇಲಾಖೆ ಅಂದರೆ ಯಾರಂತ ಹೇಳ್ಬೇಕಾದಾನೆ. ಯಾ ಈಗ ಒಂದು ನಿಮಿಷ, ಅವ್ರೀಗ ತಾವು ಅವ್ರನ್ನ ಈಗ ಯಾರನ್ನ ಮೇಲೆ ಈಗ ಎಮ್ ಮಿನಿಸ್ಟ್ರು ಮ ದುಡ್ಡು ತೊಗೊಂಡು ಮನೆ ಕೊಟ್ಟಿದ್ದಾರೆ, ಇಲ್ಲ ಅಧಿಕಾರಿಗಳು ದುಡ್ಡು ತೊಗೊಂಡು ಮನೆ ಕೊಟ್ಟಿದ್ದಾರೆ, ಇಲ್ಲ ಪಂಚಾಯತ್ ಮೆಂಬರ್ ದುಡ್ಡು ತೊಗೊಂಡು ಮನೆಗಳು ಕೊಟ್ಟಿದ್ದಾರೆ ಅಂತ ಆಗ್ಬೇಕು ತಾನೆ.
ಏನ್ ರೀಸನ್ ಏನಿರ್ಬೋದು ಸರ್?
ಏನಾದ್ರು ಕ್ಲಾರಿಟಿ ಬರ್ಬೇಕು ತಾನೆ. ಏನು ಕ್ಲಾರಿಟಿ ಇಲ್ಲ ಅಂದರೆ ನೀವು ತೋರಿಸ್ಕೊಂಡೋದು ನಾವೇನು ಮಾಡೋಕ್ಕಾಗ್ತದೆ?
ಸರಿ ಸರ್, ಸರ್
ಅಲ್ಲ, ಅವರು ಪದೇ ಹೇಳ್ತಾ ಇದ್ದಾರೆ, ನನ್ನ ಮಾತಿಗೆ ಈಗಲೂ ಬದ್ಧನಾಗಿದ್ದೇನೆ, ನಾನು
ಸರ್, ಈಗ
ನನ್ನ ಮಾತಕ್ಕೆ ನಾನು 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 ಹೇಳ್ತಾ ಇಲ್ಲ, ನಾನು ನನ್ನ ಮಾತಕ್ಕೆ ಬದ್ಧಾಗಿದ್ದೀನಿ.
ಹಿಂದೆ ಸರಿಯೋದಿಲ್ಲ.
ಮಾನ್ಯ ಮುಖ್ಯಮಂತ್ರಿಗೆ ಹೇಳಿ, ಇದು ನಾನೇ ಹೇಳ್ತೀನಿ, ಬಿ ಆರ್ ಪಾಟೀಲ್ ಅವ್ರು ಪತ್ರ ಬರೀಲಿ, ತನಿಖೆ ಆಗಲಿ. ಇದು ನಾನೇ ಸಚಿವನಾಗಿ ಹೇಳ್ತಾ ಇದ್ದೀನಿ. ನಾನು ಸಚಿವ ಸಿ ಬಿ ಐ ಕೊಡಿ ಸ್ವಾಮಿ, ತನಿಖೆ ಆಗಬೇಕಿದು.
ಸರ್, ತನಿಖೆಗೆ ತನಿಖೆ ಮಾಡ್ಬೇಕಾಗಿರೋರು ನೀವಲ್ವಾ ಸರ್?
ಈಗ ಬಡವ್ರ ಮನೆಗೆ ಮನೆ ಕಟ್ಟಕ್ಕೆ ದುಡ್ಡು ತೊಗೊಂಡ್ರೆ ಎಷ್ಟು ಮಟ್ಟಕ್ಕೆ ಸರಿ ಹೇಳಿ ಅದು? ಯಾರು ಎನಿಬಡಿ, ನಾನಂತ ಇಲ್ಲ, ಯಾವನ ತೊಗೊಳ್ಳಿ ಅವನು,
ಸರ್, ತನಿಖೆ
ಸರ್ ಈಗ
ತನಿಖೆ ಮಾಡ್ಬೇಕಾದವರು ನೀವಲ್ವಾ ಸರ್?
ಅದೇ ನಾನು ಮಿನಿಸ್ಟರ್ ಅದು ತೊಗೊಳ್ಳಿ, ನಮ್ಮ ನಮ್ಮ ಸ್ಟಾಫನ್ನು ತೊಗೊಳ್ಳಿ, ನಮ್ಮ ಇಲಾಖೆಯ ಅಧಿಕಾರಿಗಳನ್ನು ತೊಗೊಳ್ಳಿ, ಪಂಚಾಯತ್ ಮೆಂಬರ್ ತಗೊಳ್ಳಿ, ಅವ್ರ ಮೇಲೆ ತನಿಖೆ ಆಗಬೇಕು, ಅವ್ರ ಮೇಲೆ ಕಠಿಣ ಕ್ರಮ
ಸರ್ ಈಗ ಅವರು ಎರಡು
ತನಿಖೆ
ತಗೊಳ್ಳೇಬೇಕು.
ಸರ್
ಮಾಡ್ಬೇಕಾದವರು
ಎಲ್ಲ ಎಂ ಎಲ್ ಎಗಳು
ಅವ್ರು ಎರಡು
ನೀವಲ್ವಾ ಸರ್?
ಯಾಕೆ ನಿಮ್ಮ
ತನಿಖೆ
ಆ
ವಿರುದ್ಧ ತೊಡೆ ತಟ್ಟಿದ್ದಾರೆ ಸರ್?
ಮಾಡ್ಬೇಕಾದವರು ನೀವಲ್ವಾ?
ತನಿಖೆ
ಜಮೀರ್ sir,
ಸಿ ಬಿ I
ಈಗ ನಾನು ನನ್ನ ಕಡೆಯಿಂದ ಅವ್ರ ಮಾತಿಗೆ ನಾನು ತನಿಖೆ ಮಾಡಿದ್ದೀನಿ, ನಾನು ಆದೇಶ ಆಲ್ರೆಡಿ ಕೊಟ್ಟಿದ್ದೀನಿ.
ಜಮೀರ್ ಸರ್, ಒಂದ್ ನಿಮಿಷ
ಎಮ್ ಡಿ ಅವರು ಇಲ್ಲೇ ಕೂತಿದ್ದಾರೆ, ಎಮ್ ಡಿ ಅವ್ರಿಗೂ ಹೇಳಿದ್ದೀನಿ, ಏನ್ರಿ ಆ ಥರ ಯಾವ್ದನ ನಡೆದಿದೆಯಾ ಅಂತ. ಇಲ್ಲ ಸರ್, ನಮ್ಮಲ್ಲಿ ಬೆಳಗಿಂದ ಅವ್ರು ಕೂತ್ಕೊಂಡು ಅರ್ಧ ಗಂಟೆ ಎಲ್ಲ ವರದಿ ಕೊಟ್ಟರು, ಆ ಥರ ನಮ್ಮಲ್ಲಿ ಯಾವುದು ನಡೆದಿಲ್ಲ. ಈಗ ಹೇಳ್ಬೇಕು ತಾನೆ ಸರ್. ಈಗ ಬಿ ಆರ್
ಸರ್ ಈಗ ಅವರು
ಸರ್, ಸರ್ ಈಗ
ಪಾಟೀಲ್, ಈಗ ಬಿ
ಸರ್
ಇಲಾಖೆ ಸರ್, ಎಲ್ಲ ಎಂ ಎಲ್ ಎಗಳು ನಿಮ್ಮ ವಿರುದ್ಧ ಮಾತನಾಡ್ತಿದ್ದಾರೆ ಸರ್.
ಆರ್ ಒಂದು ನಿಮಿಷ ಒಬ್ಬೊಬ್ರು ಮಾತಾಡಿ, ಒಬ್ಬ ಆ
ಎಲ್ಲ ಎಂ ಎಲ್ ಎಗಳು ನಿಮ್ಮ ವಿರುದ್ಧ ಮಾತನಾಡ್ತಿದ್ದಾರೆ.
ಯಾರು ಎಮ್ ಎಲ್ ಎಗಳು ಏನಂತ ಯಾರು ಪಟ್ಟಿ ಕೊಡಿ, ಯಾರು ಯಾರಂತ ಹೇಳ್ಬೇಕು ತಾನೆ, ನೀವು ಹೇಳ್ಬೇಕು ತಾನೆ
ಎಲ್ಲ ಎಂ ಎಲ್ ಎಗಳು, ಕಾಂಗ್ರೆಸ್ ಎಂ ಎಲ್ ಎಗಳು ನಿಮ್ಮ ವಿರುದ್ಧ ಮಾತಾಡ್ತಿದ್ದಾರೆ. ಪ್ರತಿಯೊಬ್ರು ಕೂಡ ಮಾತಾಡ್ತಾರೆ.
ಸರ್, ಬೇಲೂರು ಗೋಪಾಲಕೃಷ್ಣ ಹೇಳಿದ್ದಾರೆ, ನೀವು
ಹೇಳ್ಕೊಡ್ತಾರೆ.
ನಿಮ್ಗೆ ಗೊತ್ತು ಸರ್, ಯಾರು
ರಾಜೀನಾಮೆ ಕೊಡಿ
ಸರ್ ಹೇಳ್ರಿ ಏನಕ್ಕೆ ರೀ ಒಂದು ನಿಮಿಷ.
ಮಾತಾಡ್ತಿದ್ದಾರೆ ನಿಮ್ಗೆ ಗೊತ್ತು. ನೀವ್ ಹೇಳ್ಬೇಕದನ್ನ ಯಾರು ಮಾತಾಡ್ತಿದ್ದಾರೆ ಅಂತೇಳಿ.
ಈಗ ನಾನೇನಂದೆ, ನಾನು ಸಾಬೀತಾಗ್ಬೇಕು ತಾನೆ. ಈಗ ಆರೋಪ ಯಾರು ಮಾಡಿರೋದು? ಬಿ ಆರ್ ಪಾಟೀಲ್ ತಾನೇ ಆರೋಪ ಮಾಡಿರೋದು.
ಸಿಎಂಗೆ ಕೆಟ್ಟ ಹೆಸರು ಬರ್ತಾ ಇದೆ ನಿಮ್ಮಿಂದ ಅಂತ ಹೇಳ್ತಿದ್ದಾರೆ.
ಆಯಿತು ಸ್ವಾಮಿ, ಹೇಳ್ಕೊಳ್ಳಿ ಹೇಳ್ಕೊಳ್ಳಿ, ಸಂತೋಷ ಖುಷಿ ಪಡಲಿ ಅವರು. ಅವ್ರು ಸಿ ಎಮ್ಗೆ ಏನು ಕೆಟ್ಟ ಹೆಸರು ಬರ್ತಾ ಇದ್ದಿದ್ರೆ ಅವ್ರು ಅವ್ರಿಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ. ಈಗ ಯಾರನ್ನ ಈ ಹಿಂದಿಂದ ನಲ್ವತ್ತೆರಡು ಮೂವತ್ತಾರು ಸಾವಿರ ಮನೆ ಕೊಡೋಕ್ಕೆ ಸಾಧ್ಯ ಆಯ್ತಾ? ನಾವು ಬಂದಾದ್ಮೇಲೆ ಕೊಟ್ಟಿರೋದು. B J P sir, B J P ಇಷ್ಟೆಲ್ಲ ಮಾತಾಡ್ತಾರಿಲ್ಲ. ಒಂದು ಮನೆ ನಾನು ಹೇಳಿದ್ದೀನಿ, ಭಾಳ ಸತಿ ಸವಾಲು ಹಾಕಿದ್ದೀನಿ ನಾನು. ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧಿ ಎ ಎಚ್ ಪಿ ಸ್ಕೀಮಲ್ಲಿ ಎ ಎಚ್ ಪಿ ಸ್ಕೀಮಲ್ಲಿ ಒಂದು ಮನೆ ಏನಾರ ಕೊಟ್ಟಿದ್ರೆ ರಾಜಕೀಯದಿಂದ ನಿರ್ವೃತ್ತಿ ತೊಗೊತೀನಿ ಅಂತ ಹೇಳಿದ್ದೀನಿ ನಾನು. ಎಷ್ಟೋ ಒಂದು ಮನೆ. ನಾನು ಮಂತ್ರಿ ಆದಮೇಲೆ ಈಗ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆ ಕೊಟ್ಟಿದ್ದೀವಿ. ಬರೋ ತಿಂಗಳಲ್ಲಿ ನಲ್ವತ್ತೆರಡು ಸಾವಿರದ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತು ನಲ್ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ತಾ ಇದ್ದೀವಿ. ಬರೋ ವರ್ಷ ಮಾರ್ಚ್ ಒಳಗಡೆ ಎಲ್ಲ ಒಟ್ಟಾಗಿ ರಾಜೀವ್ ಗಾಂಧಿದ್ದು ಎ ಎಚ್ ಪಿ ಸ್ಕೀಮ್ದು ಎರಡು ಲಕ್ಷದ ಮೂವತ್ತೆರಡು ಸಾವಿರ ಮನೆಗಳು ಬಡವರು ಕೊಡ್ತೀವಿ ನಾವು.
ಈಗ
ಬೇರೆ ಬೇರೆಯವ್ರು ಯಾರನ್ನ ಕೊಡೋಕ್ಕೆ ಸಾಧ್ಯ ಆಯ್ತಾ?
ಸರ್, ನೀವು ಮನೆ ಕೊಟ್ಟಿದ್ದೀರಾ ಸರ್? ಎರಡ್ ಸಾವಿರ ಎರಡ್ ಸರಿ
ಬೇರೆಯವ್ರು ಯಾರನ್ನ ಕೊಡೋಕ್ಕೆ ಸಾಧ್ಯ ಆಯ್ತಾ?
ಸರ್, ಅದು ಆನ್ಗೋಯಿಂಗ್
ಬೇರೆಯವ್ರು ಯಾರನ್ನ ಕೊಡೋಕ್ಕೆ ಸಾಧ್ಯ ಆಯ್ತಾ?
ಸರ್ ಈಗ ಅವ್ರು ಎರಡ್ ಸಾವಿರ
ಇದು
ಸರ್, ಇದ್ರಲ್ಲಿ ಆನ್ಗೋಯಿಂಗ್
ಸರ್
ಏನಕ್ಕೆ ಬಿ
ಒಂಬತ್ತು ಲಕ್ಷ ತರ
ಸರ್ ಈಗ
ಜೆ ಪಿ ಅವ್ರು ಬಿ ಜೆ ಪಿ ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇರಲಿಲ್ವಾ?
ಸರ್.
ಇಷ್ಟೆಲ್ಲ ಮಾತಾಡ್ತಾರಲ್ಲ, ಜನತಾದಳ ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇರಲಿಲ್ವಾ?
ಸರಿ,
ಸರ್
ಬರೇ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯಗೆ ಮಾತ್ರ ಬಡವ್ರ ಬಗ್ಗೆ ಕಾಳಜಿ ಇರೋದ?
ಸರ್ ಎರಡ್ ಸಾವಿರ ಎರಡ್
Zameer sir, Zameer sir,
ಇಷ್ಟು ಗ್ಯಾರಂಟಿದಲ್ಲೂ ಇಷ್ಟು ಮನೆ ಕೊಡ್ಬೇಕಾದ್ರೆ
ಸಾವಿರ ಸರ್ ಸರ್ ಸರ್
sir ಈಗ ಇಲಾಖೆ
ಇಷ್ಟು ಗ್ಯಾರಂಟಿದಲ್ಲೂ
ಸರ್ ಇಲ್ಲಿ
ಸರ್ ಇಲಾಖೆ
ಹಾಂ
ಸರ್ ಎರಡ್
ತನಿಖೆ ಮಾಡಿದ್ದೀರಾ ಸರ್? ಇಲಾಖೆ ಒಳಗಡೆ ತನಿಖೆ ಮಾಡಿಸಿದ್ದೀರಾ?
ಯಾರು ಮಾಡ್ತಾ ಇದ್ದೀನಿ ನಾನು, ಮಾಡ್ತಾ ಮಾಡ್ತಾ ಇದ್ದೀನಿ ಮಾಡ್ತಾ
ಮಾಡ್ತಾರೆ ಮಾಡ್ತಾರೆ.
ಸರ್ ಈಗ ಎರಡ್ ಸಾವಿರ ಮನೆಗೆ ಅವರು ಲೆಟರ್ ಕೊಟ್ಟಿದ್ರು.
ಮಾಡ್ತಾ ಇದ್ದೀನಿ.
ನೀವು ಒಂಬೈನೂರ ಐವತ್ತು ಬೇರೆ ಬೇರೆ ಗ್ರಾಮ ಪಂಚಾಯತಿಗಳಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ತೀರಾ. ಆ ಒಂಬೈನೂರ ಐವತ್ತು ಏನು ಹಂಚಿಕೆ ಮಾಡಿದಾರಲ್ಲ, ಅದಕ್ಕೆ ದುಡ್ಡು ತಗೊಂಡು ಹಂಚ್ ಕೊಟ್ಟಿದ್ದಾರೆ ಅಂತಾನೆ ಅವ್ರ ಆರೋಪ ಇರೋದು.
ಯಾರು ಯಾರು ಹಂಚಿಕೆ ಸೆಲೆಕ್ಷನ್ ಯಾರು ಈಗ ಅವ್ರ ಪಂಚಾಯತಿಗೆ ಬೇಕಂತ ಕೊಟ್ಟಿದ್ದಾರೆ.
ಈಗ ಯಾವ್ದು ಒಂಬೈನೂರ ಐವತ್ತು ನೀವು ಮಾಡಿದಿರಲ್ಲ, ಆ ಆ ಪಂಚಾಯತಿಗಳು ದುಡ್ಡು ಕೊಟ್ಟು ತಗೊಂಡಿದ್ದಾರೆ ಅಂತ ಅವ್ರದ್ದು ಆರೋಪ.
ಒಂದು ನಿಮಿಷ ಒಂದು ನಿಮಿಷ ನಾವೇನು ಮಾಡ್ತೀವಿ ನಾವೇನು ಮಾಡ್ತೀವಿ ಅವ್ರ ಪತ್ರದ ಮೇಲೆ ಅವ್ರ ಪತ್ರದ ಮೇಲೆ ಕೊಟ್ಟಿರೋದು. ಎಲ್ಲ ಪಂಚಾಯತಿಗೆ ಆ ಪತ್ರ ಬಿಟ್ಟು ಬೇರೆಯವ್ರು ಕೊಟ್ಟಿಲ್ಲ. ಈಗ ಅವ್ರ ಪತ್ರ ಕೊಟ್ಟು ಅವ್ರ ಪತ್ರ ಇಲ್ಲ ಅಂದರೆ ಬೇರೆಯವ್ರಿಗೆ ಕೊಟ್ಟಿದ್ರೆ ಹೌದಪ್ಪ ಇದು ತಪ್ಪು, ಎಮ್ ಎಲ್ ಎಗಳು ಪತ್ರ ಕೊಟ್ಟಿದ್ದು ಪತ್ರ ಕೊಟ್ಟು ಅದು ಕೊಟ್ಟಿಲ್ಲ, ಯಾವ ಪತ್ರ ಕೊಟ್ಟಿಲ್ಲ ಆ ಮನೆಗಳಿಗೆ ಮನೆ ಕೊಟ್ಟಿದ್ದಾರೆ ಅಂದರೆ ಆ ತಪ್ಪು. ಅವ್ರು ಯಾವ ಪಂಚಾಯತಿಗೆ ಕೊಟ್ಟಿದ್ದಾರೆ ಅದೇ ಪಂಚಾಯತಿಗೆ ಅವ್ರ ಪತ್ರ ಮೇಲೆ ಕೊಟ್ಟಿರೋದು ನಾವು.
ಸರ್, ಈಗ
ದಯಮಾಡಿ ಇದು ಅರ್ಥ ಮಾಡ್ಕೊಳ್ಬೇಕು ನೀವು. ಈಗ ಅವ್ರ ಪತ್ ಅವ್ರ ಪತ್ರ ಕೊಟ್ಟು ನಾನು ಬೇರೆ ಪಂಚಾಯತಿಗೆ ಮನೆ ಕೊಟ್ಟಿದ್ರೆ ಹೌದಪ್ಪ ಇದೇನೋ ವ್ಯವಹಾರ ನಡೆದಿರ್ಬೋದು ಅಂತ ಹೇಳ್ಬೋದು ನೀವು. ಅವ್ರು ಕೊಟ್ಟಿದ್ದ ಪಂಚಾಯತಿಗೆ ನಾವು ಕೊಟ್ಟಿರೋದು ಇದು. ಅವ್ರು ಕೊಟ್ಟಿರೋದು ಪಂಚಾಯತಿಗಳಿಗೆ ಮನೆ ಕೊಟ್ಟಿರೋದು.
ಸರ್, ಈಗ ನೀವು ಇಲಾಖೆ ನೀವು ಇಲಾಖೆ ತನಿಖೆ ನೀವು ಇಲಾಖೆ ತನಿಖೆ ಮಾಡಿಸ್ತಾ ಇದೀನಿ ಅಂತ ಹೇಳಿದ್ರಿ. ನೀವು ಮುಖ್ಯಮಂತ್ರಿಗಳ
ಈಗ ನನಗೇನಾಗಿದೆ, ಏನ ಏನಾರ ಒಂದು ನಿಮಿಷ, ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ. ಅಂದರೆ ಬಿ ಆರ್ ಪಾಟೀಲ್ ಅವ್ರು ಹೇಳ್ಬೇಕಿಲ್ಲ ಯಾರು ತೊಗೊಂಡಿದ್ದಾರಂತ, ಯಾರು ತೊಗೊಂಡಿದ್ದಾರೆ ಅಂತ ಗೊತ್ತಾಗ್ಬೇಕು ತಾನೆ. ಈಗ ಅವ್ರು ಎಲ್ಲೂ ಮಿನಿಸ್ಟರ್ ತೊಗೊಂಡಿದ್ದಾರೆ ಅಂತ ಹೇಳಿಲ್ಲ, ಸಚಿವರು ತೊಗೊಂಡಿದ್ದಾರೆ ಅಂತ ಹೇಳಿಲ್ಲ, ಅಧಿಕಾರಿಗಳು ತೊಗೊಂಡಿದ್ದಾರೆ ಅಂತ ಹೇಳಿಲ್ಲ, ಪಂಚಾಯತ್ ಮೆಂಬರ್ ಯಾರಂತ ಯಾರಂತನೂ ಹೇಳಿಲ್ಲ ಅವರು.
ಇಲಾಖೆ
ಕ್ಲಾರಿಟಿ ತೋರಿಸಿ, ಅದು ಕ್ಲಾ ಕ್ಲಾರಿಟಿ ಅವ್ರು ಕೊಡಿ.
ನೀವು ಆಗ್ರಹ ಸರ್, ನೀವು ಆಗ್ರಹ ಮಾಡಿ ಸರ್, ಬಿ ಆರ್ ಪಾಟೀಲ್ ಅವ್ರ ಹೆಸರು ಹೇಳಿ ಅಂತ ಸರ್.
ಹಾಂ, ನಾನು ಯಾರಾದರೂ ಸೀನಿಯರ್ ಅವರು, ಮೋಸ್ಟ್ ಸೀನಿಯರ್,
ಬಿ ಆರ್ ಪಾಟೀಲ್ ಅವರು ಇಲ್ಲ, ಯಾರು ಯಾರು
ಅಲ್ಲ ಅಷ್ಟು
ಸರ್, ನೀವು
ತಗೊಂಡಿದ್ದಾರೆ ಅಂತ ಸರ್.
ಅದೇ ಹೇಳ್ತಾ ಇರೋದು.
ಮಾತಾಡ್ಲಿಲ್ವಾ ಸರ್?
ಅವ್ರು ಹೇಳಿ ಯಾರು ತೊಗೊಂಡಿದ್ದಾರೆ ಅಂತ.
ನೀವು ಮಾತಾಡ್ಲಿಲ್ವಾ ಸರ್?
ಯಾ ನಾನು ಇಲ್ಲ, ನಾನು ನಿನಗೆ ಮಾತಾಡಲಿ,
ಅವ್ರ ಜೊತೆ ಮಾತಾಡ್ಲಿಲ್ವಾ ಈ ಪ್ರಕರಣ ಇದಾದ್ಮೇಲೆ?
ಸರ್, ಯಾಕೆಂದ್ರೆ
ನಾನು
ಅಲ್ಲ, ಅವ್ರು ಮಾತಾಡಿಲ್ಲ
ಸರ್
ನಾನು ಮಾತಾಡಿಲ್ಲ,
ಸರ್.
ಸರ್
ಅವ್ರು ಮಾತಾಡಿಲ್ಲ.
ನಾನು ನಾನು ಅವರು
ಅವರು ಮಾತಾಡಿಲ್ಲ
ಇನ್ನೊಂದೇ ಸರ್, ಸರ್ಫರಾಜ್ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಇನ್ನೊಂದು ಹೇಳ್ತಾರೆ ಏನಂದ್ರೆ, ನಾನು ಅವ್ರನ್ನ ಮಾತಾಡಕ್ಕೆ ಟ್ರೈ ಮಾಡಿದೆ, ಸಚಿವರ ಹತ್ರ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಹತ್ರ ಬಂದಿದ್ದೀನಿ ಆ ತರದ್ದು.
ಮಾತಾಡಿಲ್ಲ, ಅವರು ಮಾತಾಡಿಲ್ಲ. ಹ್ಞೂ ಇಲ್ಲ, ಅದೆಲ್ಲ ಅದೇ ಅದು ಅದಿಲ್ಲ, ಅದಲ್ಲಿಲ್ಲ, ಅದೆಲ್ಲ ಆಡಿಯೋದಲ್ಲಿಲ್ಲ.
ನೀವು ನಿಮ್ಮನ್ನ ನಿಮ್ಮನ್ನೇನೋ ಟೈಮ್ ಕೇಳಿದ್ರ ಸರ್?
ಏ ಟವಲ್ ಕೊಡು, ಆಡಿಯೋದಲ್ಲಿಲ್ಲ ಟವಲ್.
ನಿಮ್ ಟೈಮ್ ಏನಾರು ಕೇಳಿದ್ರ?
ಪಾಟೀಲ್ ಅವರು
ಯಾರು?
ನಿಮ್ ಟೈಮ್,
ಪಾಟೀಲ್ ಅವ್ರು ನಾಲ್ಕು ಪತ್ರ ಬರ್ದಿದಾರಂತ ಸರ್ ನಿಮಗೆ, ಒಂದಕ್ಕೂ ರಿಪ್ಲೈ
ನನ್ ನಾನು ಊರಲ್ಲಿ ಇರಲಿಲ್ಲ,
ನಿಮ್ ಭೇಟಿ ಆಗಕ್ ಟೈಮ್ ಕೇಳಿದ್ರ?
ಇಲ್ಲ ಅಂತ ಹೇಳ್ತಿದ್ದಾರೆ
ಮಾಡಿರ್ಬೋದು. ಅವ್ರ ಬಗ್ಗೆ ಭಾಳ ಗೌರವ, ನಾನು ಭಾಳ ಆತ್ಮೀಯರು.
ಹಾ, ಓಕೆ.
ನಾವು ಜನತೆ ಇವತ್ತಿಂದ ಎಲ್ಲ ಬಿ ಆರ್ ಪಾಟೀಲ್ ನಾನು ಯಾವತ್ತಿಂದ ರಾಜಕೀಯ ಬ ರಾಜಕೀಯಕ್ಕೆ ಬಂದಿದ್ದೀನಿ ಆವತ್ತಿಂದ ನೋಡ್ತಾ ಇದ್ದೀನಿ. ಒಂಥರ ಹೇಳ್ತಾರಲ್ಲ ಅವರು,
ರೆಬೆಲ್ ರೆಬೆಲ್ಲ
ರೆಬಲ್ ಇಲ್ಲ, ಅವ್ನು ಹೇಳ್ತಿಲ್ಲ. ಒಂದು ನೋಡಿ ಎಲ್ಲ ಮೈಂಡ್ ಡೈವರ್ಟ್ ಮಾಡ್ತಾ ಇದ್ದೀರಾ. ಅಂದರೆ ಅವರು ಹತ್ರದಲ್ಲಿ
ಸರ್, ಅವರು ನಾಲ್ಕು
ಇಲ್ಲ ಸರ್, ನಿಮ್ಮ ವಿಚಾರದಲ್ಲಿ ಅಂತ ಎಲ್ಲ ವಿಚಾರದಲ್ಲಿ ರೆಬೆಲ್ ಆಗ್ತಾರೆ.
ನೋಡಿದ್ದೀನಿ, ಅವ್ರು ಬಡವ್ರ ಬಗ್ಗೆ ಕಾ ಈಗ ಕೇಳಿ ಬಿ ಆರ್ ಪಾಟೀಲ್ ಬಗ್ಗೆ ಹೇಳ್ತೀನಿ. ಅವರೆಲ್ಲ ಒಂದು ಕಡೆ ಬಡವ್ರ ಬಗ್ಗೆ ಕಾಲೇಜಿ ಕಾಲೇಜಿ ಇಟ್ಕೊಂಡು ಭಾಳ ಹತ್ರದಲ್ಲಿ ನೋಡಿದ್ದೀನಿ. ಅವರು ಒಂಥರ ಜೆಂಟಲ್ಮ್ಯಾನ್ ಅವರು, ರಾಜಕಾರಣದಲ್ಲೂ ಭಾಳ ಭಾಳ ಜೆಂಟಲ್ಮ್ಯಾನ್.
ಸರ್. ಈ ಆರೋಪ ಬಂದಾಗ ಮಾತಾಡ್ಬೇಕಾಗಿತ್ತಲ್ಲ ಅವ್ರ ಅವ್ರ ಜೊತೆ, ಇಷ್ಟೆಲ್ಲ ಒಳ್ಳೆಯವರು ಹಂಗೆಲ್ಲ ಹಿರಿಯರು
ಹಾಂ,
ಅಲ್ಲ, ಹಿರಿಯರು
ಅಂತ
ಈಗ
ಅಂತೀರ, ಅವ್ರ ಜೊತೆ
ಹೇಳಿದ್ರಿ.
ಅವ್ರು ನನ್ನ ಮೇಲೆ ಏನಾದ್ರು ಹೇಳಿದರೆ ನಾನು ಮಾತಾಡ್ಬೋದಾಗಿ.
ಮಾತನಾಡಬಾರ್ದಲ್ಲ. ಸರ್, ಇಲಾಖೆ ಬಗ್ಗೆ
ಒಂದು ಏ ಛೇ ಛೇ,
ನಿಮ್ಮ ಇಲಾಖೆ
ನೀವೇ
ಅವ್ರ ಇಲಾಖೆದಲ್ಲೂ ಹೇಳಿಲ್ಲ, ಅವರು ಇಲಾಖೆ ಬಗ್ಗೆನೂ ಹೇಳಿಲ್ಲ. ಇಲಾಖೆದಲ್ಲಿ ನಡೀತಾ ಇದೆಯಾ, ತಗೊಂಡು ಮಾಡಿದ್ದಾರೆ ಅಂತಲೂ ಹೇಳಿಲ್ಲ ಅವರು. ಏನು ನಡೀತಾ ಇದೆ ಅಂತ ಹೇಳಿದ್ರು, ಯಾರು ಮಾಡಿದಾರೆ ಅಂತ ಹೇಳಿ ಅವರೇ ತಾನೇ ಹೇಳ್ಬೇಕು. ಈಗ ಆರೋಪ ಮಾಡಿರೋದು ಅವರು,
ಸರ್ ಅವರು
ಅಲ್ಲ, ನೀವು ಕರೆದು ಮಾತಾಡ್ಬೋದಾಯ್ತಲ್ಲ ಸರ್?
ಆರೋಪ ಅವರೇ ತಾನೇ ಹೇಳ್ಬೇಕು ನನಗೆ. ಆ
ಕರೆದು ಮಾತ್ ಅಲ್ಲ, ಇಷ್ಟೆಲ್ಲ ಆಗ್ತಿದೆ ಬಡವರು.
ಸರ್ ಅವರು ನಾಲ್ಕು ಪತ್ರ ಬರ್ದಿದ್ದಾರೆ ನಿಮ್ಗೆ.
ಈಗ ನಾನು ಕರ್ಸಿ ಮಾ ನಿನ್ನೆ ಹೇಳಿಲ್ಲ ಗುರುವೇ, ನಾನು ಊರಲ್ಲಿ ಇರಲಿಲ್ಲ, ನಿನ್ನೆ ಬಂದೆ, ಒಂಚೂರು ಜ್ವರ ಜ್ವರ ಇದ್ದಂಗಿತ್ತು, ನಿನ್ನೆ ಮನೆಯಲ್ಲೇ ಇದ್ಬಿಟ್ಟೆ, ನಾನು ಎಲ್ಲೂ ಹೋಗಿಲ್ಲ. ಈಗ ಬಂದಿದ್ದೀನಿ, ಅವ್ರಿಗೂ ಕರ್ಸಿ ಮಾತಾಡಿ ಅವ್ರದ್ದೂ ಮಾಹಿತಿ ತಗೊತೀನಿ ನಾನು.
ಸರ್, ಈಗ ಸರ್ ಬಹಳಷ್ಟು ಶಾಸಕರ
ಸರ್, ಅವರು ನಾಲ್ಕು ಪತ್ರ ಬರ್ದಿದ್ದಾರೆ ನಿಮ್ಗೆ.
ಬಾಸು, ಇದು ಯಾವ ಕಾರಣ ಈಗ ಕೇಳಿ ಕೇಳಿ ಒಂದು ನಿಮಿಷ.
ಬಹಳಷ್ಟು ಶಾಸಕರ ಆರೋಪ ಇರ್ತಕ್ಕಂಥದ್ದು ಜಮೀರ್ ಅಹಮದ್ ಕೈ ಖಾನ್ ಅವರು ಯಾವ ಶಾಸಕರಿಗೆ ಕೈ ಸಿಗಲ್ಲ ಅನ್ನುವಂಥದ್ದು ಸರ್.
ಈಗ ಅವ್ರಿಗೆ ಯಾರು ಎಲ್ಲಿ ಹೇಳಿ, ನಾನು ಇಲ್ಲಿ ಬೆಂಗಳೂರಲ್ಲಿದ್ದರೆ ಇಪ್ಪತ್ನಾಲ್ಕು ಗಂಟೆ ನಾನು ಇಲ್ಲೇ ಇರ್ತೀನಿ, ನಾನು ಮನೆಗೆ ಹೋಗೋದಷ್ಟೇ. ನಾನು ಬೆಂಗಳೂರಲ್ಲಿ ಫ್ರೀ ಇದ್ದರೆ ಮೋಸ್ಟ್ ಪ್ರಾಬ್ಲಿ ಎಮ್ ಎಲ್ ಎಗಳು ನಂತವ್ ಬಂದು ಭೇಟಿ ಮಾಡೋರು ಯಾರಿಗೂ ಭೇಟಿ ಮಾಡಲ್ಲ.
ಸರ್ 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 ಅವ್ರು ಸರ್
ಒಬ್ಬ ಉದಾಹರಣೆ ತೋರಿಸಿ, ಯಾರನ್ನ ಹೇಳಿರೋದು
ಸರ್, ಈಗ ಸರ್ ಇನ್ನೊಂದು, ನಿಮ್ಮ
ಸರ್ ಈ
ಒಬ್ಬ ಒಂದು ಉದಾಹರಣೆ.
ಇಲಾಖೆಯಲ್ಲಿ
ಸರ್ ಸರ್
ಹಾಂ,
ಸರ್ ನಿಮ್ಮ ಇಲಾಖೆಯಲ್ಲಿ ಒಂದೊಂದು ಪೋಸ್ಟ್ಗೂ ಕೂಡ ಇಷ್ಟಿಷ್ಟು ದುಡ್ಡು ಅಂತ ತಗೊಂತಾರೆ ಅಂತ ಹೇಳಿ ಆರೋಪ ಇದೆ ಸರ್, ಅದು ನಿಜನಾ?
ಅವರು ನಾಲ್ಕು ಪತ್ರ ನಿಮ್ಗೆ ಬರ್ದಿದ್ದಾರಂತೆ
ಈಗ ಆರೋಪ ಮಾಡೋಕೆ ಏನಿದೆ, ಸಾಬೀತಾಗ್ಬೇಕು ತಾನೆ, ಹೇಳ್ಬೇಕು ತಾನೆ, ಪ್ರೂವ್ ಮಾಡ್ಬೇಕ್ರಿ. ಸುಮ್ಮ ಸುಮ್ಮನೆ ಎಲ್ಲ ಇದೆಲ್ಲ ಆರೋಪ ಮಾಡ್ಕೊಂಡು ನಾವೇನು ಮಾಡೋಕ್ಕಾಗ್ತದೆ ಅಲ್ಲಿ?
ಅಲ್ಲ ಸರ್, ಸರ್ ನಿಮ್ಮ ನಿಮ್ಮ ಇಲಾಖೆ ಭ್ರಷ್ಟಾಚಾರ ಏನು ನಡೀತಿಲ್ವ
ಹಾಂ,
ಸರ್ ಅವರು ಸರ್ ಸರ್
ಸರ್?
ನಾವು ಏ ಯಾವ್ದನ್ನು ತೋರಿಸಿ ತೋರಿಸ್ಬೇಕಿಲ್ಲ ನೀವು.
ಇಲಾಖೆಯಲ್ಲಿ ಭ್ರಷ್ಟಾಚಾರನೇ ಇಲ್ಲ ವಸತಿ ಇಲಾಖೆಯಲ್ಲಿ. ನೀವ್ ಹೇಳ್ಬೇಕು ಸರ್ ಅದನ್ನ.
ನಮ್ಮಲ್ಲಿ ನಡೀತಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ, ನೀನು ನಡೀತಾ ಇದೆ ಅಂತ ಹೇಳಿ ತೋರಿಸಿ ನನಗೆ.
ಸರ್, ಜಮೀರ್ ಜಮೀರ್ ಅಹಮದ್ ಖಾನ್ ಅವ್ರು ಏನೋ ಟಾರ್ಗೆಟ್ ಆದ್ರ ಅಂತ ಸರ್ ಎಲ್ಲ.
ಯಾರು ಗೆದ್ದಿಲ್ಲ, ಅವ್ರು ಏನೋ ಹೇಳಿದಾರೆ, ಬಿ ಆರ್ ಪಾಟೀಲ್ ಕರ್ಸಿ ಇವತ್ತು ಮಾತಾಡ್ತೀನಿ ನಾನು.
ಜಮೀರ್ ಸರ್, ಸಿ ಎಂ ಸಿದ್ದರಾಮಯ್ಯ ಅವ್ರನ್ನ ಏನಾದ್ರೂ ಈ ವಿಚಾರ ಬಗ್ಗೆ ಮಾತಾಡಿದ್ರೆ ಅಥವಾ ಅವ್ರೇನಾದ್ರು
ಸರ್, ನಿಮ್ದೇ ಶಾಸಕರು
ಸಿ ಎಮ್ ಅವರು ಫೋನ್ ಮಾಡಿದರು, ನಾನೆಲ್ಲ ಮಾಹಿತಿ ಕೊಟ್ಟಿದ್ದೀನಿ ಅವ್ರಿಗೆ. ಆ ಥರ ಯಾವುದೂ ನಡೆದಿಲ್ಲ ಸರ್ ನಮ್ಮಲ್ಲಿ. ಆಮೇಲೆ ಹೇಳ್ದಲ್ಲ ಬಾಸು, ಆ ಬಡವ್ರ ಮನೆಯಲ್ಲಿ ಐದು ಹತ್ತು ಸಾವಿರ ರೂಪಾಯಿ ತೊಗೊಂಡ್ರೆ ಅಷ್ಟು ದರಿದ್ರ ನನ್ಗೆ ಬಂದಿಲ್ಲ. ಆಮೇಲೆ ನಾವು ಯಾರಿಗೂ ಇರಲಿ, ನನಗಿಲ್ಲ, ನನಗಂತೂ ಆ ದರಿದ್ರ ಬಂದಿಲ್ಲ. ಬಡವ್ರು ತಾವು ದುಡ್ಡು ತೊಗೊಂಡು ಜೀವನ ಮಾಡೋದು ನನಗಂತೂ ಆ ದರಿದ್ರ ನನಗೆ ಬಂದಿಲ್ಲ. ಆಮೇಲೆ ಎನಿಬಡಿ, ನಾನು ಬಿಟ್ಟು ಎನಿಬಡಿ ಹೇಳ್ತಾ ಇರೋದು, ಅವ್ರು ಏನಾರು ತೊಗೊಂಡಿದ್ದು ಮಾಡಿದರೆ ಹುಳ ಬಿದ್ದು ಸಾಯ್ತಾರೆ. ಅವ್ರ ಮಕ್ಕಳು ಅವ್ರ ಮಕ್ಕಳು ಶಾಪ ತಟ್ಟಬೇಕಾಗ್ತದೆ.
ಅಲ್ಲ, ಆಕ್ಷನ್ ಸರ್, ಆಕ್ಷನ್ ಏನ್ ತಗೊಳ್ತೀರಾ
ಬಡವರು ಒಬ್ಬ ಒಂದು ಲಕ್ಷ ಇಪ್ಪತ್ತು
ಈಗ ನೀವು ಇದ್ದೀರೋ
ಸರ್?
ಸಾವಿರದಲ್ಲಿ ನೀವು ಅವ್ರ ತಾವು ದುಡ್ಡು ತೊಗೊಂಡ್ರೆ, ನಾನು ನಾನು ಒಂದು ನಿಮಿಷ ನಾ ನಾನು ಇಲ್ಲ
ಇಲ್ವೋ ಸೆಕೆಂಡ್ ಸರ್, ನೀವು ಇದ್ದೀರೋ ಇಲ್ವೋ ಸೆಕೆಂಡರಿ, ನಿಮ್ಮ ಇಲಾಖೆ ಮೇಲೆ ಬಂದಾಗಬೇಕಲ್ಲ ಸರ್.
ಜಮೀರ್ ಸರ್, ಅಲಿಗೇಷನ್ ಏನೇ ಮಾಡ್ಲಿ, ಆಕ್ಷನ್ ಏನ್ ತಗೊಳ್ತೀರಾ?
ಒಂದು ನಿಮಿಷ ಒಂದು ನಿಮಿಷ ಬರ್ತೆ. ನಾನು ನಾನು ಕೇಳ್ರಿ, ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ. ನಾನು ಈ ಬಡವ್ರ ಮನೆ ವಿಚಾರದಲ್ಲಿ ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ ನಾನು.
ಆಕ್ಷನ್ ಏನ್ ಇನಿಷಿಯೇಟ್ ಮಾಡ್ತೀರಾ?
ಏಯ್ ಕೇಳ್ರಿ, ಕಂಪ್ಲೀಟ್ ಮಾಡಕ್ಕೆ ಕೊಡ್ರಿ.
ಚೂರು ಕೇಳಿ ನೀವು.
ಕಂಪ್ಲೀಟ್ ಮಾಡಕ್ಕೆ ನೀವು ಇದೇ ಡೈವರ್ಟ್ ಮಾಡೋದು, ನೀವು ಇದೇ ತಪ್ಪಿದು. ಕಂಪ್ಲೀಟ್ ಮಾಡಕ್ಕೆ ಕೊಡ್ರಿ, ಕಂಪ್ಲೀಟ್ ಮಾಡಕ್ಕೆ ಕೊಡಿ ಗುರುವೇ, ಕಂಪ್ಲೀಟ್ ಮಾಡಕ್ಕೆ ಕೊಡು.
ಹೇಳಿ ಬಿಡಮ್ಮ.
ಹೇಳ್ರಿ, ನಾನು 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 ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತಾ ಇಲ್ಲ ನಾನು. ಈ ಬಡವ್ರ ಮನೆ ವಿಚಾರದಲ್ಲಿ ಏನಾರ ತಗೊಂಡ್ರೆ ಅವ್ರಿಗಿಲ್ಲ, ಅವ್ರ ಮಕ್ಳಿಗೆ ಶಾಪ ತಟ್ಟಬೇಕು, ಅವ್ರ ಮಕ್ಳಿಗೆ ಶಾಪ ತಟ್ಟಬೇಕು.
ಅಲ್ಲ ಸರ್, ಆಕ್ಷನ್ ಆಕ್ಷನ್ ಏನ್ ತಗೊಳ್ತೀರಾ ಸರ್?
ಎನಿಬಡಿ. ಅರೆ ಪ್ರೂವ್ ಆದರೆ ಯಾರ ಮೇಲೆ, ನಿನ್ನ ಮೇಲೆ ಆಕ್ಷನ್ ತಗೊಳ್ಳ ನಾನು.
ಅಕಸ್ಮಾತ್ ಪ್ರೂವ್ ಆದ್ರೆ, ಅಲ್ಲ ಪ್ರೂವ್ ಆದ್ರೆ
ಆದರೆ ಈಗ ಸರ್ಕಾರ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತರ್ತೀವಿ, ಇಂಥವ್ರು ಮಾಡಿದ್ರೆ ಮನೆ ಮುಖ್ಯಮಂತ್ರಿ ಆಕ್ಷನ್ ತಗೊಳ್ಬೇಕಾಗಿರೋದು, ನಾನು ಆಕ್ಷನ್ ತಗೊಳ.
ಅಧಿಕಾರಿಗಳ ವಿರುದ್ಧ ಕ್ರಮ. ಅಲ್ಲ ಅಲ್ಲ ಸರ್, ಈಗ ಅವರೊಬ್ಬ ಸೀನಿಯರ್ ಕಾಂಗ್ರೆಸ್ ಲೀಡರ್, ಪಬ್ಲಿಕ್ ಅಲ್ಲಿ ಎಂಬಾರಸ್ಮೆಂಟ್ ಆಗ್ತಿದೆ ಪಾರ್ಟಿಗೆ. ಈ ತರದೊಂದು ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರ ಕೈ ಬೆರಳು ತೋರಿಸ್ಬೇಕಾದ್ರೆ ಇದೊಂದು ಇಶ್ಯೂ ಇದೆ ಅಲ್ವಾ?
ಈಗ ನಾನು ಹೇಳಿಲ್ಲ ಗುರುವೇ, he is most senior, most senior.
official ಬಗ್ಗೆ ಫೋನ್ Tapping ಮಾಡ್ತಾರೆ ಸರ್ ಅವರು.
ಅವ್ರ ಬಗ್ಗೆ ನನಗೆ ಭಾಳ ಗೌರವ. ಅಂದರೆ ಒಂಥರ ಹೇಳ್ತಾರೆ, ಏನು ಹೇಳ್ತಾರೆ ಅದು, ಒಂದು ರಾಜಕಾರಣದಲ್ಲಿ ಭಾಳ ಕಡಿಮೆ ಬಿ ಆರ್ ಪಾಟೀಲ್ ಅಂತವ್ರು ಬರೋರು. ಏನಕ್ಕೆ ಕ್ಷೇತ್ರದ ಬಗ್ಗೆ ಕಾಳಜಿ ಇಟ್ಕೊಂಡು, ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಅವ್ರು ಮಾಡ್ತಾರೆ ಕ್ಷೇತ್ರದಲ್ಲಿ ಕೆಲಸ. ಜನತಾದಳಲ್ಲಿ ಗೆದ್ದಿದ್ದವ್ರು ಎರಡು ಬಾರಿ ಏನೋ ಜನತಾದಳಲ್ಲಿ ಗೆದ್ದಿದ್ದು, ಅಲ್ಲಿ ಜನತಾದಳ ಗೆಲ್ಲಕ್ಕೆ ಸಾಧ್ಯನೇ ಆಗಲ್ಲ.
ಅಲ್ಲ, ಸರ್ಕಾರಕ್ಕೆಲ್ಲ ಡ್ಯಾಮೇಜ್
ಎರಡು ಸತಿ ಎರಡು ಸತಿ ಎರಡು ಬಾರಿ ಎಮ್ ಎಲ್
ಅಲ್ಲ ಸರ್,
ಸರ್
ಆಗಿದ್ರು,
Zameer sir,
senior
ಎರಡು ಸತಿ ಎಮ್ ಎಲ್ ಆಗಿದ್ರು ಇಲ್ಲ,
Zameer sir, Zameer sir,
sir
ಜನತಾದಳಲ್ಲಿ ಎರಡು ಸತಿ ಎಮ್ ಎಲ್ ಆಗಿದ್ರು.
ಕೆಲವು ಕೆಲವು ಶಾಸಕರು ಹೇಳ್ತಾ ಇದಾರೆ ಸರ್.
ಆಗಿ.
ಸರ್ ಒಂದ್ ನಿಮಿಷ Zameer sir, Zameer sir, Zameer sir, ಇಲ್ಲಿ ಕೇಳಿ ಸರ್. ಕೆಲವು ಶಾಸಕರು ಹೇಳ್ತಾ ಇದಾರೆ, ಜಮೀರ್ ಅವರು ಯಾವಾಗ್ಲೂ ಸಿದ್ದರಾಮಯ್ಯ ಜೊತೆ ಓಡಾಡ್ತಿದ್ದಾರೆ, ಅವರು ಅವ್ರ ಇಲಾಖೆಯಲ್ಲಿ ಕೆಲಸ ಮಾಡ್ತಿಲ್ಲ, ಅವರು ಅವ್ರ ಇಲಾಖೆ ಕಡೆ ಫೋಕಸ್ ಮಾಡ್ತಿಲ್ಲ, ಬರೀ ಸಿದ್ದರಾಮಯ್ಯ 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 ಹಿಂದೆನೆ ಓಡಾಡ್ತಿರ್ತಾರೆ ಅಂತ ಹೇಳ್ತಾರೆ.
ಹೌದು ಹೌದು, ಅಲ್ಲೇ ಅಲ್ಲೇ ಇಪ್ಪ ರಾತ್ರಿ ಮಲ್ಲ ಅಲ್ಲೇ ಹೋಗಿ ಮಲಗ್ತಾರೆ. ನಾನು ಸಿದ್ದರಾಮಯ್ಯ ಅವ್ರ ಮನೆಯಲ್ಲೇ ಮಲಗ್ತಾರೆ.
ತಾವೇನಾರು ಒಂದು ರಿಯಾಕ್ಷನ್ ಕೊಡಿ ಸರ್ ಪ್ಲೀಸ್.
ಈಗ ಒಂದು ನಿಮಿಷ ಗುರುವೇ, ಈಗ ನಾನು ನೀವು ನೋಡಿರ್ಬೋದು, ನಾ ನಾನು ನೀವು ನೋಡಿರ್ಬೋದು, ನಾನು ಯಾವತ್ತನ ಸಿದ್ದರಾಮಯ್ಯ ಮನೆಯಲ್ಲಿ ಕಾಣಿಸ್ಕೊಂತೀನಿ. ನಾನು ನನ್ನ ಕೆಲಸ, ನನ್ನ ಇಲಾಖೆದ ಕೆಲಸ ಯಾವ್ದಾರ ಇದ್ದರೆ ಮನೆ ಮುಖ್ಯಮಂತ್ರಿ ಕರೆದ್ರೆ ಹೋಗ್ತೀನಿ ನಾನು. ಈಗ ದಿಲ್ಲಿಗೆ ಹೋಗಿದ್ರು, ಅದಕ್ಕಿಂತ ಮುಂಚೆ ನೋಡಿರ್ಬೋದು ನೀವು. ಪ್ರತಿ ಸಲ ಸಿದ್ದರಾಮಯ್ಯ ಅವ್ರ ಅಧಿಕಾರ ಇಲ್ಲ ಇಲ್ಲ ಟೈಮಲ್ಲಿ ದಿಲ್ಲಿಗೆ ಹೋಗೋ ಟೈಮಲ್ಲಿ ಪ್ರತಿ ಸಲ ನಾನು ಹೋಗ್ತಾ ಇದ್ದೆ. ಈ ನಡುವೆ ಹೋಗ್ತಾ ಇದ್ದೀನಿ ನಾನು. ಏನಕ್ಕಂದ್ರೆ ಮುಖ್ಯಮಂತ್ರಿ ಆಗಿದ್ದಾರೆ, ನಮಗೂ ಜವಾಬ್ದಾರಿ ಕೊಟ್ಟಿದ್ದಾರೆ, ನಮ್ಮ ಇಲಾಖೆ ಕೆಲಸ ಇದೆ, ಅದು ಬಿಟ್ಟು ಅವ್ರ ಹಿಂದೆ ತಿರ್ಗೋಕ್ಕಾಗ್ತದ ನಾನು?
ಸರ್, ಇದು ನಿಮಗೆ ನಿಮ್ಮ ಸರ್ಕಾರಕ್ಕೆ
ಈಗ ದಿಲ್ಲಿಯಲ್ಲಿ ನೀವು ಹೇಳ್ದಂಗೆ ನಾನು ಪ್ರತಿ ಸಲ ಚೆಕ್ ಮಾಡಿ ನೀವು ಸಿದ್ದರಾಮಯ್ಯ ಅವರು ನನ್ನ ಅಧಿಕಾರ ಇಲ್ಲ ಟೈಮಲ್ಲಿ ನಾನು ಸಚಿವನ ಆಗೋದು ಮುಂಚೆ ದಿಲ್ಲಿ ಯಾವಾಗ ಯಾವಾಗ ಹೋಗಿದ್ದಾರೆ, ಪ್ರತಿ ಸಲ ನಾನು ಸಿದ್ದರಾಮಯ್ಯ ಜೊತೆ ಹೋಗಿದ್ದೀನಿ. ನನಗೆ ಅವಾಗ ಕೆಲಸ ಇರಲಿಲ್ಲ, ಜವಾಬ್ದಾರಿ ಇಲ್ಲ. ಈಗ ಮೊನ್ನೆ ಮುಖ್ಯಮಂತ್ರಿ ನಾನು ಜವಾಬ್ದಾರಿ ಕೊಟ್ಟಿದ್ದಾರೆ, ಈಗ ದಿಲ್ಲಿಗೆ ಹೋಗಿ ಬಂದರೆ ಒಂದು ಸತಿ ಹತ್ತಿರ ಹೋಗೋದು ಉದಾಹರಣೆ ತೋರಿಸಿ. ನನ್ನ ಇಲಾಖೆನ ಸಂಬಂಧಪಟ್ಟು ಎರಡು ಸತಿ ಹೋಗಿದ್ದೀನಿ, ಎರಡು ವರ್ಷದಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳ ಜೊತೆ ಎರಡು ಸತಿ ಹೋಗಿದ್ದೀನಿ, ಅದು ನಮ್ಮ ಇಲಾಖೆ ಸಂಬಂಧಪಟ್ಟಂಗೆ. ಒಂದು ಸತಿ ಹೈಕಮಾಂಡ್ ಕರೆದಿದ್ದು ಕರೆದಿದ್ವಿ, ಅದಾದಮೇಲೆ ಒಂದು ಸತಿ ಹೋಗಿರೋ ತೋರಿಸಿ ನೀವು.
ಸರ್, ಇದು ನಿಮ್ಮ ಸರ್ ಇದು ನಿಮ್ಮ ಪಾರ್ಟಿಗೆ ಸರ್, ಇದು ನಿಮ್ಮ ಪಾರ್ಟಿಗೆ ಮತ್ತೆ ಇದು ನಿಮ್ಮ ಪಾರ್ಟಿಗೆ ಮತ್ತೆ ಸರ್ಕಾರಕ್ಕೆ ಪದೇ ಪದೇ ಈ ರೀತಿ ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ತಿರೋದು ಎಂಬರಾಸ್ಮೆಂಟ್ ಅಲ್ವಾ? ಯಾಕಂದ್ರೆ ಬಿಜೆಪಿ ಅವರು ಹೇಳ್ತಿದ್ದಾರೆ, ನಾವು ಅಲಿಗೇಷನ್ ಮಾಡ್ಬೇಕು ಆದ್ರೆ ಅವ್ರ ಓನ್ ಪಾರ್ಟಿಯವರೇ ಅಲಿಗೇಷನ್ ಮಾಡ್ತಿರೋದ್ರಿಂದ ಅವ್ರು ನಾಚಿಕೆ ಆಗ್ಬೇಕು ಅಂತಾರೆ ಅವರು.
ಆಯ್ತಾ? ಸಂತೋಷ ಸಂತೋಷ ಸಂತೋಷ, ನಮ್ದೇನಿಲ್ಲ, ಸಂತೋಷ. ಅವ್ರು ಏನಾರು ಅವ್ರ ಬಾಯಿ ಇದೆ, ಅವ್ರು ಏನಾರು ಹೇಳ್ಕೊಳ್ಳಿ.
Adding to that,
ಹಾ? ಯಾವುದು ಸರ್?
Adding that, ನೀವು ರಾಜೀನಾಮೆ ಕೊಡ್ಬೇಕು ಹೇಳ್ತಾ ಇದ್ದಾರೆ ಅವರು ಮತ್ತು ಬಿಜೆಪಿ ಅವರು. ನೀವೇನ್ ಹೇಳ್ತೀರಾ?
ಸರ್, ನಾನು ಕೈವಾಡ ಇದ್ದು ನಾನು ಇನ್ವಾಲ್ವ್ಮೆಂಟ್ ನೂರಕ್ಕೆ ನೂರು ಅವ್ರು ಹೇಳೋದು ಮುಂಚೆ ನಾನು ಕೊಡ್ತೀನಿ. ಹೇಳೋದು ಮುಂಚೆ. ನಾನು ಬೇರೆಯವ್ರ ಥರ ಅಲ್ಲ, ನಾನು ಬೇರೆಯವ್ರ ಥರ ರಾಜಕಾರಣಿ ಅಲ್ಲ. ಬರೇ ಮೊದಲೇ ಬಾರಿ ನಾನು ಎರಡು ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇರುವಾಗ ನಾನು ಮೊದಲೇ ಬಾರಿ ಅವಕಾಶ ಸಿಕ್ತು, ಮಂತ್ರಿಯಾಗಿ ಮಂತ್ರಿ ಆಗಿದ್ದೆ ನಾನು. ಫಸ್ಟ್ ಬಾರಿ ಎಮ್ ಎಲ್ ಎ, ಫಸ್ಟ್ ಬಾರಿ ಮಂತ್ರಿ ಆಗಿದೆ. ಈಗ ಮಂತ್ರಿ ಆಗಿ ಎಷ್ಟು ಸರ್ಕಸ್ ಮಾಡ್ತಾರೆ ತಮಗೆಲ್ಲ ಗೊತ್ತಿದೆ. ನಾನು ಮಂತ್ರಿ ಆಗಿದ್ದು ಆರೇ ತಿಂಗಳಲ್ಲಿ ಕುಮಾರಸ್ವಾಮಿ ಒಂದು ಕಾರ್ಯಕ್ರಮ ಬಂದಿಲ್ಲ ಅಂತ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟವನು ನಾನು. ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟವನು ನಾನು. ಬರೀ ಒಂದು ಕಾರ್ಯಕ್ರಮ ಬೆಂಗಳೂರಲ್ಲಿ ಇದ್ಕೊಂಡು ಕಾರ್ಯ ಮ- ಮ- ಒತ್ತಡ ಇರ್ತದೆ, ಬೇರೆ ಕಾರ್ಯಕ್ರಮ ಇರ್ತದೆ, ಏನೂ ಕಾರ್ಯಕ್ರಮ ಇಲ್ಲ, ಮನೆಯಲ್ಲಿ ಇದ್ಕೊಂಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ರಾಜೀನಾಮೆ ಕೊಟ್ಟವನು ನಾನು. ನಾನು ಇದಕ್ಕೆಲ್ಲ ಅಂಟ್ಕೊಂಡು ಕೂತ್ಕೊಂಡು
ಈಗ ಅಪೋಸಿಷನ್ ಪಾರ್ಟಿಯವರು ನಿಮ್ಮ ರಾಜೀನಾಮೆ ಒತ್ತಾಯ ಮಾಡ್ತಿದ್ದಾರೆ, ನೀವು ರಾಜೀನಾಮೆ ಕೊಡ್ತೀರಾ?
ಏ. ಸರ್, ನಾನು ಹೇಳ್ತಲ್ಲ, ನನ್ನ ಕೈ ಮಾಡಿದ್ರೆ ನೂರಕ್ಕೆ ನೂರು ಅವ್ರು ಹೇಳೋದು ಬೇಕಾಗಿಲ್ಲ, ನಾನೇ ಕೊಡ್ತೀನಿ. ನನಗೆ ನನ್ನ ಕಾನ್ಫಿಡೆನ್ಸ್ ಇದೆ, ನಾನು ಇಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ನನ್ನ ಕಾನ್ಫಿಡೆನ್ಸ್ ಇದೆ ನನಗೆ. ಅವ್ರು ಯಾರು ಹೇಳ್ತಾ ಇಲ್ಲ, ಎಷ್ಟು ಸತಿ ಹೇಳಿದ್ರು ಸರ್? ಅಲ್ಲಿ ಬಡವ್ರು ತಗೋ ದುಡ್ಡು ತೊಗೊಳದ ಸರ್, ತೋ ಯಾರನ್ನ ಎನಿಬಡಿ ಎನಿಬಡಿ.
ಸರ್, ಈಗ ಬಿ ಆರ್ ಪಾಟೀಲ್
ನಾನೇನು ನಾನು ಹೇಳ್ತಾ ಇಲ್ಲ, ನಾನು ಸತ್ಯ ಹರಿಶ್ಚಂದ್ರ ಅಲ್ಲ ಅಂತಲೂ ಹೇಳ್ತಾ ಇದ್ದೀನಿ ನಾನು.
ಯಾಕೆ ಮಾಡಿದ್ದಾರೆ ಆ allegation ನಿಮ್ಮ ಪ್ರಕಾರ?
ಬೇಳೂರು ಗೋಪಾಲಕೃಷ್ಣನು ಕೂಡ ಅದಕ್ಕೆ ಆಡ್ ಆನ್ ಆಗಿ ಮಾಡ್ತಾರೆ.
ಅವ್ರವ್ರ ಅಭಿಪ್ರಾಯ ಕೇಳಿ ನನ್ನ ಇಲ್ಲ ಒಂದು ನಿಮಿಷ, ಅವ್ರ ಅಭಿಪ್ರಾಯ ಅವ್ರು ಹೇಳಿದಾರೆ, ದೊಡ್ಡವರು ಅವರು ಹೇಳಿದ್ದಾರೆ, ಹೇಳ್ಕೊಳ್ಳಿ.
ನಿಮ್ಗೂ ಅವ್ರು ಏನಾದ್ರು differences ಇದೆಯಾ?
ಸರ್, ಹೇಳೋದೊಂದ್ ಕಡೆ ಒಂದು ಖಾಸಗಿ ಕಾನ್ವರ್ಸೇಷನ್ ಮೀಡಿಯಾ ಲೀಕ್ ಆಗುತ್ತೆ ಅಂದ್ರೆ ಸರ್ಕಾರಕ್ಕೆ ನಿಮ್ಗೆ ಎಂಬಾರಸ್ಮೆಂಟ್ ಮಾಡ್ಬೇಕು ಅಂತಾನೆ ಅಲ್ವಾ?
ಅದು ಸೊ
ಅರ್ಥ ಏನು?
ಅವ್ರು accept ಮಾಡ್ತಾ ಇದ್ದಾರೆ ಅವ್ರ ಆಡಿಯೋ.
ಈಗ ನಾನು ಏನಂತ ನಾನು ಹೇಳ್ತಾ ಇಲ್ವಾ, ನಾನು ಹೇಳ್ತಾ ಇಲ್ವಾ, ಅವ್ರ ಆಡಿಯೋ ಅವ್ರದ್ದೇ, ಅವರೇ ಹೇಳಿದ್ದಾರೆ.
ಸಿಎಂ
ನಾನು ಇವತ್ತು ಕರ್ಸೋರು ಮಾತಾಡ್ತಿದ್ದೀನಿ ಅಂದರೆ ಯಾರಂತ ಹೇಳಲಿ ಅವರು, ಹೇಳ್ಬೇಕು ತಾನೆ. ಈಗ ನಾನು ಸಚಿವ ಆಗಿದ್ದೀನಿ, ನನ್ಗೆ ಹೇಳ್ಬೇಕು ತಾನೆ. ಇಂಥವ್ರ ಪಂಚಾಯತಿ ಅವ್ರು ಪಂಚಾಯತ್ ಅವ್ನು ಯಾರು ತೊಗೊಂಡು ಬಂದಿದ್ದಾನೆ, ಅವ್ನು ಇರ್ತಾನೆ ತಾನೆ ಅಧ್ಯಕ್ಷ, ಅವ್ನು ಕರ್ಕೊಂಬಂದು ಯಾರು ದುಡ್ಡು ತೊಗೊಂಡೋಗಿದ್ದಾನೆ ಅಂತ ಹೇಳ್ಬೇಕು ತಾನೆ. ಅವ್ರು ಬಂದು ಹೇಳ್ರೆ ಇಂಥವ್ರು ತೊಗೊಂಡಿದ್ದಾರೆ ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾನು ಕ್ರಮ ತೊಗೊಳ್ತೀನಿ, ವಿದಿನ್ ಟ್ವೆಂಟಿ ಫೋರ್ ಅವರ್ಸ್. ನಾನೇನಾದ್ರು ಇನ್ವಾಲ್ವ್ಮೆಂಟ್ ಇದ್ದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ.
ಸರ್, ಇದು ಒಂದು ಎಪಿಸೋಡ್ ಇಂದ ಮೂರ್ನಾಲ್ಕು ಜನ ಸೀನಿಯರ್ ಕಾಂಗ್ರೆಸ್ ಲೀಡರ್ ಅವ್ರ ಜೊತೆಗೆ ಧ್ವನಿಗೂಡಿಸಿದ್ದಾರೆ.
ಆಯ್ತು ಬಾಸ್, ಬೇರೆ ಏನೋ ಇದೆಯಾ ಬಾಸು?
Hindi Hindi English.
बोल दिया ना सर, समझ जाओ सर। ये जो मेरे ऊपर इल्जाम लगाया गया है,
ಸರ್, ಇಲಾಖೆಯಲ್ಲಿ ನಿವೃತ್ತಿ ನೌಕರನ್ನ ಇಟ್ಕೊಂಡು
हाँ?
ಲೋಗೋ ಇರಲಿ.
हिंदी इंग्लिश बोलिए सर।
मेरे मेरे ऊपर जो इल- इल्ज़ाम लगाया गया है, वो वो बेबुनियाद है। ऐसा कुछ हमारे इलाके के अंदर, डिपार्टमेंट के अंदर कुछ चला नहीं। अभी जो बी आर पाटिल साहब है, एकदम मोस्ट सीनियर लीडर है वो, हम उसकी उनकी बहुत इज्जत करते हैं। अगर उनका भी ऑडियो मैं सुना, वो ऑडियो के अंदर क्लियर कट उन्होंने किसके ऊपर भी इल्ज़ाम नहीं डाला है कि ये मिनिस्टर लिया है क्या उनके ऑफिसर्स लिए करके कोई इल्ज़ाम डाला नहीं। अभी मैं भी आउट ऑफ स्टेशन था, अभी बेंगलुरु आया हूँ। बी आर पाटिल साहब से बुला के मैं बात करके वो कौन पैसा दिया है, किससे घर लिया, वो अगर मालूम पड़ेगा उनके ऊपर मैं एक्शन लेता हूँ। और मैं एक बात आपको माध्यम को बताना चाहता हूँ, ये घर बनने के लिए सिर्फ एक लाख बीस हज़ार से सरकार से दिया जाता है, गवर्नमेंट से एक लाख बीस हज़ार, एक लाख बीस हज़ार। उसके अंदर हम पाँच दस हज़ार गरीब से अगर पैसा लेके हम घर देंगे तो हमारे बच्चों को भी अच्छा नहीं होगा, हमारे को भी अच्छा नहीं होगा। ये सरासर गलत है। मैं बी आर पाटिल साहब को बुलाता हूँ, मैं बात करता हूँ, वो कौन है पर्टिकुलर देने दो। इल्ज़ाम लगाए कौन करके मालूम पड़ना चाहिए ना। अभी उनके ऑडियो के अंदर तो ये उन्होंने नहीं है कहा कि कि मिनिस्टर ने किया है, मैंने ऑफिसर्स ने किया है, कुछ वो बताया नहीं। वो आने तो उनको बुला के आज बात करें।
बीजेपी वाले
उनका काम ही क्या है सर? सर बीजेपी का काम ही क्या है? बीजेपी का काम क्या है? वो उनको सियासत के सिवा और कुछ नहीं उनको। मैं बोल रहा हूँ ना सर, मैं कोई लालच लाल लालची आदमी नहीं है। मैं मैं पावर के अंदर लालची से नहीं बैठा हूँ। खाली कुमार स्वामी दो हज़ार सात के अंदर मेरा एक प्रोग्राम को नहीं आने की वजह से तनिके मांगे करे, तनिके मारे और
आपके पार्टी के लिए एम्बरासमेंट है सरकार के लिए, क्योंकि बार बार ये एलिगेशन आ रहा है।
क्या कुछ नहीं है भाई, छोड़ो। ಹಾಂ, thank you boss. ಏ ಎಲ್ಲ ಟೀ ಕೊಡ್ರಾ? ಏ ಕೊಡಪ್ಪ ನನಗೂ ಒಂಚೂರು ಎಲ್ಲರ ಜೊತೆ.
ಏ ದಿಲೀಪ್, ಇದೆಲ್ಲ ತೆಗ್ದ್ಬಿಡ.